ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವ ರೀತಿಯ ಒಂದು ಆಶೀರ್ವಾದವನ್ನು ಕೊಡ್ತಾ ಇದ್ದಾರೆ, ಹಾಗೆ ಯಾವ ರೀತಿಯ ಪರಿವರ್ತನೆಗಳ ಸೂಚನೆಯನ್ನು ನೀಡ್ತಾ ಇದ್ದಾರೆ, ಹಾಗೆ ನಿಮ್ಮ ಜೀವನಕ್ಕೆ ಯಾವ ರೀತಿಯ ಮಾರ್ಗದರ್ಶನ ಈ ಸಮಯಕ್ಕೆ ಸರಿಯಾಗಿದೆ ಅನ್ನೋ ರೀತಿಯಲ್ಲಿ ನಿಮಗೆ ಕೆಲವು ಮಾರ್ಗದರ್ಶನಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗನ್ನು ನೋಡ್ತೀರೋ ಅದಕ್ಕೆ ತಕ್ಕ ಹಾಗೆ ಈ ರೀಡಿಂಗ್ ನಿಮಗೆ ರೆಸೊನೇಟ್ ಆಗ್ತಾ ಹೋಗುತ್ತೆ. ಓಂ ಸಾಯಿರಾಮ್. ಹಾಗಾದರೆ ಮೊದಲನೆಯದಾಗಿ ಬಾಬಾ ನಿಮಗೆ ಯಾವ ರೀತಿಯ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ? ಮೊದಲನೆಯದಾಗಿ ಬಾಬಾ ಇಲ್ಲಿ ನಿಮ್ಮ ಇಚ್ಛೆ ಪೂರ್ಣವಾಗುವ ಸಮಯ ಬಂದಿದೆ ಅನ್ನೋ ರೀತಿಲಿ ಇಲ್ಲಿ ಒಂದು ಇಚ್ಛೆಯನ್ನು ಪೂರ್ಣಗೊಳಿಸ್ತಾ ಇದ್ದಾರೆ. ಅಂದರೆ ಯಾವ ಇಚ್ಛೆ ಪೂರ್ಣ ಆಗಬೇಕು ಅಂತೇಳಿ ನೀವು ಬಯಸಿದ್ರಲ್ಲ, ಬಹಳ ವರ್ಷಗಳಿಂದ ಆಗಿರ್ಬೋದು, ಇಲ್ಲ ಬಹಳ ದಿನಗಳಿಂದ ಆಗಿರ್ಬೋದು, ಇಲ್ಲ ಈ ವಾಸ್ತವದಲ್ಲಿ ನೀವು ಒಂದು ಇಚ್ಛೆಯನ್ನು ಪೂರ್ಣಗೊಳಿಸಿ ಅಂತೇಳಿ ಬಾಬಾರವರಲ್ಲಿ ಒಂದು ವಿಶ್ವಾಸ ಇಟ್ಟು ಸಮರ್ಪಣೆ ಆಗಿದ್ರಿ, ಅದಕ್ಕೋಸ್ಕರ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೀರಾ ಅಂದರೆ ಖಂಡಿತವಾಗೂ ಆ ಇಚ್ಛೆ ಈಡೇರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಆಶೀರ್ವಾದ ಮಾಡ್ತಾಯಿದ್ದಾರೆ. ಖಂಡಿತವಾಗಿಯೂ ಅದು ಈಡೇರುತ್ತೆ, ನಂಬಿಕೆ ಇಡಿ. ಹಾಗೆ ಕೆಲವರಿಗೆ ಈ ಸಮಯದಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನಿಮ್ಮಲ್ಲಿರುವ ಒಂದು ನೆಗೆಟಿವ್ ವಿಚಾರಗಳು, ಒಂದು ನಕಾರಾತ್ಮಕತೆಯನ್ನು ದೂರ ಮಾಡಬೇಕು ಅಂಥೇಳಿ ನೀವು ಆ ಪ್ರಾರ್ಥನೆಯನ್ನು ಇಟ್ಟಿದ್ರಿ. ಅಂದರೆ ಅದು ನೆಗೆಟಿವ್ ವಿಚಾರಗಳಾಗಿರ್ಬೋದು, ಹಾಗೆ ನಿಮ್ಮಲ್ಲೇ ಕೆಲವೊಂದು ನೆಗೆಟಿವಿಟಿ ಇದೆ, ಅದನ್ನು ರಿಮೂವ್ ಮಾಡ್ಕೊಳ್ಳೋ ವಿಚಾರ ಆಗಿರ್ಬೋದು, ಇಲ್ಲ ಅಂದರೆ ನಿಮ್ಮ ಸುತ್ತ ಒಂದು ನಕಾರಾತ್ಮಕತೆಯನ್ನು ನಿಮಗೆ ತುಂಬ್ತಾ ಇರುವ ಜನರು ನಿಮ್ಮಿಂದ ದೂರ ಆಗಬೇಕು ಅಂತೇಳಿ ಈ ಸಮಯದಲ್ಲಿ ನೀವು ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ರಿ. ಖಂಡಿತವಾಗಿಯೂ ಆ ಪ್ರಾರ್ಥನೆಯನ್ನು ಬಾಬಾ ಸ್ವೀಕರಿಸಿದರೆ ಆ ಆಸೆಯನ್ನು ಈಡೇರಿಸ್ತೀನಿ ಅನ್ನುವ ರೀತಿಲಿ ಬಾಬಾ ಇಲ್ಲಿ ನಿಮಗೆ ಒಂದು ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ನಿಮ್ಮ ಎಲ್ಲ ರೀತಿಯ, ಅಂದರೆ ನಿಮ್ಮ ಜೀವನದ ಸುತ್ತ ಇರುವ ಎಲ್ಲ ರೀತಿಯ ಒಂದು ನಕಾರಾತ್ಮಕತೆಯನ್ನು ನಾನು ದೂರ ಮಾಡ್ತೀನಿ. 30 ದಿನದ ಒಳಗೆ ಇದರ ಅರಿವು ನಿಮಗೆ ಉಂಟಾಗುತ್ತೆ. ಅಂದರೆ ಹುಣ್ಣಿಮೆ ಬರೋದ್ರೊಳಗೆ ನಿಮ್ಮಲ್ಲಿರುವ ನಕಾರಾತ್ಮಕತೆ ಆಗಿರ್ಬೋದು, ನಿಮ್ಮ ಸುತ್ತ ಯಾವ ಜನರು ನಿಮಗೆ ಒಂದು ನಕಾರಾತ್ಮಕತೆಯಿಂದ ತೊಂದರೆ ಕೊಡ್ತಾ ಇದ್ರಲ್ಲ ಅವರನ್ನು ದೂರ ಮಾಡಿರುವ ಒಂದು ಅರಿವು ನಿಮಗೆ ಉಂಟಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಹಿಂದಿನ ಸಂಚಿತ ಕರ್ಮದಲ್ಲಿ ನೀವು ಮಾಡಿಟ್ಟು ಬಂದಿರುವ ಒಂದು ಕೆಟ್ಟ ಕರ್ಮವನ್ನಾಗಿರ್ಬೋದು, ಇಲ್ಲಿ ಹಿಂದೆ ಕೆಲವು ತಪ್ಪುಗಳಿಂದ ಮಾಡ್ಕೊಂಡಿರುವ ಕಾರ್ಮಿಕ್ ಸೈಕ್ಲಿಂಗ್, ಅಂದರೆ ನಿಮ್ಮ ಕರ್ಮಗಳು ಪುನರಾವರ್ತಿಸ್ತಾ ಇದಾವಲ್ವಾ, ಅವುಗಳನ್ನು ಕ್ಲೈನ್ಸ್ ಮಾಡ್ತಾ ಇದ್ದಾರೆ. ಅಂದರೆ ನೀವೇನು ಹಿಂದೆ ಕೊಟ್ಟಿದ್ರು, ಅದು ಹಿಂದಿನ ಜನ್ಮದಲ್ಲಾಗಿರ್ಬೋದು, ಇಲ್ಲ ಹಿಂದಿನ ದಿನಗಳಲ್ಲಾಗಿರ್ಬೋದು, ನೀವೇನು ಕೊಟ್ಟಿದ್ರೋ ಅದು ಮರಳಿ ನಿಮಗೆ ಸಿಗ್ತಾ ಇರೋ ಸಮಯ ಇದಾಗಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವು ಅಡ್ಡಿ ಆತಂಕಗಳು, ಕಷ್ಟ ದುಃಖಗಳು ಈ ಸಮಯದಲ್ಲಿ ನಿಮಗೆ ಕಾಡ್ತಾ ಇದ್ದಾವೆ. ಕೆಲವು ನಿಂದನೆಗಳು, ಹಿಂಸೆಗಳನ್ನು ಅನುಭವಿಸುವಂಥ ಸಮಯ ಸಂದರ್ಭ ಬಂದಿದೆ. ಇವೆಲ್ಲವನ್ನ ನನ್ನ ಪಾದಗಳಲ್ಲಿಟ್ಟು ಶರಣಾಗಿದ್ದೀರಾ, ಪಶ್ಚಾತ್ತಾಪ ಪಟ್ಟಿದ್ದೀರಾ. ಗುರುವೇ, ನಾನು ತಿಳಿದೋ ತಿಳಿಯದೇನೋ ನನ್ನಿಂದ ತಪ್ಪುಗಳನ್ನು ಮಾಡಿಬಿಟ್ಟಿದ್ದೀನಿ, ದಯವಿಟ್ಟು ನನ್ನ ತಪ್ಪುಗಳಿಗೆ ಕ್ಷಮೆ ಇರಲಿ, ನನ್ನನ್ನು ಕರುಣಿಸು, ಅನುಗ್ರಹಿಸು, ಆಶೀರ್ವದಿಸು, ದಯೆ ತೋರು, ನನ್ನ ಜೀವನದಲ್ಲಿರುವ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ನೀಡು, ನನಗೂ ಬದುಕಲಿಕ್ಕೆ ಒಂದು ಅವಕಾಶವನ್ನು ಕೊಡು ಅಂತೇಳಿ ನೀವು ಪ್ರಾರ್ಥನೆಯನ್ನು ಮಾಡಿದ್ದೀರಾ. ಬಾಬಾ ಇಲ್ಲಿ ಅದೇ ಕೆಲಸ ಮಾಡ್ತಾಯಿದ್ದಾರೆ. ನೀವು ದೀನ ಭಾವದಿಂದ, ಒಂದು ನಮ್ರತಾ ಭಾವದಿಂದ ಅವರ ಪಾದಗಳಲ್ಲಿ ಶರಣಾಗಿದ್ದೀರಾ ಅಂದರೆ ಆ ಗುರು ಅಷ್ಟು ಸುಲಭಕ್ಕೆ ಅವರ ಶರಣದಲ್ಲಿ ಹೋದವ್ರನ್ನ ಕೈ ಬಿಡೋದಿಲ್ಲ. ಅದೇ ಭರವಸೆ ಇಲ್ಲಿ ನೀಡ್ತಾ ಇದ್ದಾರೆ. ಕ್ಲೈನ್ಸಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ಯಾವ ರೀತಿ ಒಂದು ನೆಗೆಟಿವಿಟಿ ತುಂಬಿಕೊಂಡಿದೆಯೋ, ಅದು ಯಾರೋ ಒಂದು ಕೆಟ್ಟ ದೃಷ್ಟಿ ಬೀರಿದ್ದಾಗಿರ್ಬೋದು, ಮಾಟ ಮಂತ್ರದ ಪ್ರಯೋಗ ಅಂತೇಳಿ ನೀವು ಅಂದ್ಕೊಂಡಿದ್ದಾಗಿರ್ಬೋದು, ಇಲ್ಲಾಂದರೆ ನೀವೇ ನಿಮ್ಮ ತಪ್ಪು ನಿರ್ಧಾರಗಳಿಂದ ನಿಮ್ಮಲ್ಲಿ ಒಂದು ನೆಗೆಟಿವಿಟಿಯನ್ನು ತುಂಬಿಕೊಂಡು ಕೆಲವು ನಿರ್ಧಾರಗಳನ್ನು ತಗೊಂಡು ಅದರಿಂದ ನೀವು ಕೆಲವು ಅಡ್ಡದಾರಿಯನ್ನು ಹಿಡಿದಿದ್ದಾಗಿರ್ಬೋದು, ಅದರಿಂದ ಕೆಲವು ನೆಗೆಟಿವಿಟಿ ನಿಮ್ಮಲ್ಲಿ ಬಂದಿದೆ ಅಂತ ನೆಗೆಟಿವ್ ಎನರ್ಜಿ ಆಗಿರ್ಬೋದು. ಒಟ್ಟಾರೆಯಾಗಿ ನಿಮ್ಮ ಸುತ್ತ ಇರುವ ಒಂದು ವಾತಾವರಣವನ್ನು ಶುದ್ಧಿಗೊಳಿಸುವ ಮೂಲಕ ನಿಮ್ಮಲ್ಲಿರುವ ಎಲ್ಲ ಸಂಪೂರ್ಣವಾದ ನಕಾರಾತ್ಮಕತೆಯನ್ನು ದೂರ ಮಾಡುವ ಎಲ್ಲ ರೀತಿಯ ಪ್ರಯತ್ನವನ್ನು ಈ ಸಮಯದಲ್ಲಿ ಬಾಬಾ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಸುತ್ತ ಸಕಾರಾತ್ಮಕ ಊರ್ಜೆಗಳ ಪ್ರಭಾವವನ್ನು ಅವರು ಬಿತ್ತುತ್ತಾ ಇದ್ದಾರೆ ಈ ಸಮಯದಲ್ಲಿ. ಅದು ಒಳ್ಳೆಯ ಜನರನ್ನು ನಿಮ್ಮ ಹತ್ರ ಸೇರಿಸೋ ವಿಚಾರದಲ್ಲಾಗಿರ್ಬೋದು, ಯಾರೋ ಬಂದು ನಿಮಗೊಂದು ಭರವಸೆ ತುಂಬೋ ರೀತಿಲಾಗಿರ್ಬೋದು, ಇಲ್ಲ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳೋದಾಗಿರ್ಬೋದು, ಇಲ್ಲಾಂದರೆ ನೀವು ಏನು ಒಂದು ಹೋರಾಟ ಮಾಡ್ತಾ ಇದ್ದೀರಲ್ಲ, ಪ್ರಯತ್ನ ಪಡ್ತಾ ಇದ್ದೀರಲ್ಲ, ಆ ಪ್ರಯತ್ನಕ್ಕೆ ಫಲ ಸಿಗುತ್ತೆ, ಯಾವತ್ತೂ ಕೂಡ ನಿಮಗೆ ಕೆಟ್ಟದಾಗೋದಿಲ್ಲ, ಒಳ್ಳೆಯದಾಗತ್ತೆ ಅನ್ನೋ ರೀತಿಯಲ್ಲಿ ಹೇಳೋದಾಗಿರ್ಬೋದು. ಈ ರೀತಿಯಾಗಿ ಕೆಲವರು ಭರವಸೆ ಕೊಡ್ತಾ ಇದ್ದಾರೆ, ಕೆಲವರು ಸಹಾಯ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿರುವ ಒಂದು ಕಾರ್ಮಿಕ್ ಸೈಕಲ್ ಕ್ಲೈನ್ಸಿಂಗ್ ಆಗ್ತಾ ಇದೆ ಈ ಸಮಯದಲ್ಲಿ. ಹಾಗಾಗಿ ನೀವು ಯಾವುದಕ್ಕೂ ಕೂಡ ಹೆದರೋ ಅವಶ್ಯಕತೆ ಇಲ್ಲ. ಗುರುವೇ ನಿಮ್ಮ ಜೀವನದಲ್ಲಿರುವ ಒಂದು ನಕಾರಾತ್ಮಕತೆಯನ್ನು ಹೊರ ಓಡಿಸಲು ಪ್ರಯತ್ನ ಪಡ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ನೀವು ನಿಮ್ಮ ಕೆಟ್ಟ ಕರ್ಮಗಳಿಂದ ಮುಕ್ತಿ ಹೊಂದೇ ಹೊಂದುತ್ತೀರಾ. ಇದು ನಿಮ್ಮ ಜೀವನದಲ್ಲಿ ತಾನಾಗೇ ತುಂಬ್ತಾ ಹೋಗುತ್ತೆ. ಕೆಲವೊಂದನ್ನು ನೀವು ಏನು ಬಯಸ್ತಾ ಇದ್ದೀರಲ್ಲ ಜೀವನದಲ್ಲಿ ನೀವು ಪಡ್ಕೊಳ್ಳೋಕ್ಕೋಸ್ಕರ, ಅದರಲ್ಲಿ ಅಡೆತಡೆ ಉಂಟಾಗ್ತಾ ಇದೆ ಅಂದರೆ ಕಾರ್ಮಿಕ್ ಸೈಕಲ್ನಿಂದ ಕೂಡ ಆಗಿರುತ್ತೆ. ಅಂದರೆ ಅದು ಹಿಂದೆ ನೀವು ಮಾಡಿದ್ದು ನಿಮಗೆ ಮರಳಿ ಸಿಗ್ತಾ ಇರುತ್ತೆ. ಹಾಗಾಗಿ ಕೆಲವೊಂದ್ಸರಿ ನಿಮ್ಮ ಜೀವನದಲ್ಲಿ ಕೆಲವು ಕೆಲಸಗಳಲ್ಲಿ ಅಡೆತಡೆ, ಕೆಲವರಿಂದ ನೋವು, ದುಃಖ, ಇಲ್ಲ ಏನಾದರೂ ಕಳ್ಕೊಳ್ಳೋದು ಈ ರೀತಿ ಆಗ್ತಾ ಇರುತ್ತೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರೋದು ಏನೂ ನಡೀತಾ ಇರೋದಿಲ್ಲ. ಇದಕ್ಕೆಲ್ಲ ಕಾರಣ ಇದು ಕೂಡ ಆಗಿರುತ್ತೆ. ಇಲ್ಲಿ ಬಾಬಾ ನಿಮಗೆ ನೇರವಾಗಿ ಹೇಳ್ತಾ ಇದ್ದಾರೆ, ನನ್ನ ಸನ್ನಿಧಿಗೆ ಬಂದಿದೆಯಾ, ನನ್ನ ಶರಣದಲ್ಲಿ ಶರಣಾಗಿದೆಯಾ, ಪಶ್ಚಾತ್ತಾಪ ಪಟ್ಟು ಒಂದು ದೃಢ ವಿಶ್ವಾಸದಿಂದ ಶರಣಾಗಿದ್ದೀರಾ ಅಂದರೆ ಖಂಡಿತವಾಗಿಯೂ ನಾನು ನಿಮ್ಮ ಕೈಯನ್ನು ಬಿಡೋದಿಲ್ಲ. ನನ್ನನ್ನು ನಂಬಿ ಬಂದ ಭಕ್ತರನ್ನು ನಾನು ಯಾವತ್ತಿಗೂ ಕೂಡ ಬಿಟ್ಕೊಡೋದಿಲ್ಲ. ಅವರ ಜೀವನದಲ್ಲಿರುವ ಎಲ್ಲ ರೀತಿಯ ಸಂಪೂರ್ಣವಾದ ನೆಗೆಟಿವಿಟಿಯನ್ನು ನಾನು ದೂರ ಮಾಡಿಯೇ ತೀರ್ತೀನಿ. ಇದು ನನ್ನ ಭರವಸೆಯಾಗಿದೆ ನನ್ನ ಭಕ್ತರಿಗಾಗಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಯಾವುದೇ ರೀತಿ ಒಂದು ನೆಗೆಟಿವ್ ವಿಚಾರಗಳಿಂದ ಆವೃತವಾಗಿದ್ದೀರಿ ಅಂದರೆ ಖಂಡಿತವಾಗಿ ಅದೆಲ್ಲದರಿಂದ ನಾನು ನಿಮ್ಮನ್ನು ಸ್ವತಂತ್ರಗೊಳಿಸ್ತೀನಿ, ನಾನು ನಿಮ್ಮನ್ನು ಹೀಲ್ ಮಾಡ್ತೀನಿ, ಅಂದರೆ ಗುಣಪಡಿಸ್ತೀನಿ. ನೀವು ಯಾವುದಕ್ಕೂ ಕೂಡ ಹೆದರೋ ಅವಶ್ಯಕತೆ ಇಲ್ಲ. ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಪಡಿ, ಸ್ವಲ್ಪ ತಾಳ್ಮೆ ವಹಿಸಲೇಬೇಕು ನೀವು ಈ ಸಂದರ್ಭದಲ್ಲಿ. ಯಾಕಂದರೆ ಒಂದೇ ಸರಿ ಎಲ್ಲದೂ ಪರಿವರ್ತನೆ ಆಗೋದಿಲ್ಲ, ಪರಿವರ್ತನೆಗೆ ಸ್ವಲ್ಪ ಸಮಯ ತಗೊಂಡೇ ತಗೊಳುತ್ತೆ. ನಾನು ಯಾವ ರೀತಿ ನಿಮ್ಮನ್ನು ಪರಿವರ್ತನೆ ಮಾಡಬೇಕು ಅಂತೇಳಿ ನಾನು ಎಲ್ಲ ರೀತಿಯ ಒಂದು ಸಿದ್ಧತೆಯನ್ನು ಮಾಡಿದ್ದೀನಿ. ಅದಕ್ಕೋಸ್ಕರನೇ ಮೊದಲನೇದಾಗಿ ನಾನು ನಿಮ್ಮ ಜೀವನವನ್ನು ಪ್ರವೇಶ ಮಾಡಿದ ತಕ್ಷಣವೇ ನಾನು ಕರ್ಮದ ದಾರಿಯನ್ನು ನಿಮಗೆ ತೋರಿಸಿದ್ದೀನಿ. ಅಂದರೆ ಯಾವ ರೀತಿ ಕರ್ಮಗಳನ್ನು ಮಾಡಿದಾಗ ಯಾವ ರೀತಿಯ ಒಂದು ಸೇವೆ, ದಾನ, ಧರ್ಮ, ಕರುಣೆಯ ಭಾವವನ್ನು ನಿಮ್ಮ ಮನಸ್ಸಲ್ಲಿ ಮೂಡಿಸ್ಕೊಂಡು ನೀವು ಕರ್ಮವನ್ನು ಯಾವ ರೀತಿಯ ಉದ್ದೇಶದಿಂದ ಮಾಡ್ತೀರಾ ಅದಕ್ಕೆ ತಕ್ಕ ಹಾಗೆ ಮೊದಲು ನಿಮ್ಮ ಕ್ಲೈನ್ಸಿಂಗ್ ಆಗ್ತಾ ಹೋಗುತ್ತೆ. ಅಂದರೆ ಕರ್ಮಗಳ ಆಧಾರದ ಮೇಲೆ ಮೊದಲು ನಮ್ಮ ಕ್ಲೈನ್ಸಿಂಗ್ ಆಗೋದು. ಅಂದರೆ ನಮ್ಮ ದೇಹದಲ್ಲಿ ಯಾವುದೋ ಒಂದು ರೀತಿಯ ಟಾಕ್ಸಿಕ್ ಎನರ್ಜಿ ಇದೆ ಅಂದರೆ ಅದನ್ನು ಹೊರಗೆ ಹಾಕಲಿಕ್ಕೆ ನಾವೇನು ಮಾಡ್ತೀವಿ, ಯಾವುದಾದ್ರೂ ಅದಕ್ಕೆ ಉಪಯುಕ್ತವಾದ ಒಂದು ಕಷಾಯಗಳನ್ನಾಗಿರ್ಬೋದು, ಮನೆಮದ್ದುಗಳನ್ನಾಗಿರ್ಬೋದು ಮಾಡಿಕೊಂಡು ನಮ್ಮ ದೇಹದಲ್ಲಿರುವ ಒಂದು ವಿಷಕಾರಿ ಪದಾರ್ಥವನ್ನು ಹೊರಗೆ ಹಾಕಲಿಕ್ಕೆ ಎಲ್ಲ ರೀತಿ ಪ್ರಯತ್ನ ಪಡ್ತೀವಿ. ಹಾಗೆ ನಮ್ಮ ಮನಸ್ಸಲ್ಲಿ ತುಂಬಿಕೊಂಡಿರುವ ನಕಾರಾತ್ಮಕತೆ ಅಂದರೆ ವಿಷಕಾರಿ ಯೋಚನೆಗಳನ್ನಾಗಿರ್ಬೋದು, ಯೋಜನೆಗಳನ್ನಾಗಿರ್ಬೋದು ಕೂಡ ನಾವು ಹೊರಗೆ ಹಾಕಲೇಬೇಕು. ಯಾರಿಗೋ ಕೆಟ್ಟದನ್ನು ಬಯಸ್ತಾ ಇದ್ದೀವಿ ಅಂದರೂ ಕೂಡ ಅದು ಕೂಡ ಒಂದು ವಿಷಕಾರಿ ಟಾಕ್ಸಿಕ್ಕೆ.
ನಮ್ಮನ್ನು ಸುಡೋದಲ್ಲದೆ ಅದು ಇನ್ನೊಬ್ಬರಿಗೂ ಕೂಡ ಹಾಳು ಮಾಡೋ ಒಂದು ಯೋಚನೆ ಆಗಿರುತ್ತೆ. ಇದರಿಂದ ಒಂದು ಕಾರ್ಮಿಕ್ ಸೈಕ್ಲಿಂಗ್ ಮತ್ತೆ ಶುರುವಾಗುತ್ತೆ. ಅದರ ಪರಿಣಾಮವನ್ನು ನಾವು ಮತ್ತೆ ಮುಂದಿನ ದಿನಗಳಲ್ಲಿ ಎದುರಿಸಬೇಕಾಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಮೊದಲನೇದಾಗಿ ನಾನು ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂದರೆ ನಿಮ್ಮಲ್ಲಿ ಒಂದು ದಯೆ, ಕರುಣೆ, ಪ್ರೇಮದ ಭಾವ, ಸೇವೆಯ ಭಾವವನ್ನು ಮೂಡಿಸ್ತೀನಿ. ಹಾಗೆ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು ಅನ್ನೋ ರೀತಿಯಲ್ಲಿ ನನ್ನ ಉಪದೇಶಗಳಂತೆ ನಿಮ್ಮನ್ನು ನಾನು ಒಂದು ಪರಿವರ್ತನೆಗೊಳಿಸ್ತೀನಿ. ನಂತರ ನಾನು ಕೆಲವು ಪರೀಕ್ಷೆಗಳನ್ನು ಇಡ್ತೀನಿ. ಆ ಪರೀಕ್ಷೆಗಳಲ್ಲಿ ನೀವು ಪಾಸಾಗಬೇಕು. ಏನು ನಿಮ್ಮಲ್ಲಿ ಒಂದು ದಯೆ, ಕರುಣೆ, ಪ್ರೇಮ ಇಂಥ ಒಂದು ಸೇವೆಗಳ ಭಾವ, ಅದು ಪೂಜೆಯ ಮೂಲಕ ಆಗಿರ್ಬೋದು, ನಿಸ್ಸಹಾಯಕರ ಸೇವೆಯ ಮೂಲಕ ಆಗಿರ್ಬೋದು, ವ್ರತದ ಮೂಲಕ ಆಗಿರ್ಬೋದು, ಇಲ್ಲ ದಾನ ಧರ್ಮದ ಸೇವೆಯ ಮೂಲಕ ಆಗಿರ್ಬೋದು, ಒಟ್ಟಾರೆಯಾಗಿ ನಿಮ್ಮ ಮನಸ್ಸನ್ನು ನಾನು ಒಂದು ಪರಿವರ್ತನೆಗೊಳಿಸ್ತೀನಿ. ಅದು ಕೂಡ ಒಂದು ಕಾರ್ಮಿಕ್ ಸೈಕ್ಲಿಂಗ್ ಥರ. ಅಂದರೆ ನಿಮ್ಮ ಹಿಂದಿನ ಒಂದು ಕರ್ಮವನ್ನು ಒಂದು ಒಳ್ಳೆಯ ಕರ್ಮದ ರೀತಿಯಲ್ಲಿ ನಾನು ಪರಿವರ್ತನೆಗೊಳಿಸ್ತೀನಿ. ಅದಕ್ಕೆ ತಕ್ಕ ಹಾಗೆ ಎಲ್ಲ ರೀತಿಯ ಸಿದ್ಧತೆ ನಿಮ್ಮ ಮೂಲಕವೇ ನಾನು ಮಾಡಿಸ್ತಾ ಇದ್ದೀನಿ. ಅದಕ್ಕೆ ತಕ್ಕ ಹಾಗೆ ನೀವು ಪರಿವರ್ತನೆಗೊಳ್ತಾ ಇದ್ದರೆ ಆ ನಂತರ ನಾನು ಕೆಲವು ಪರೀಕ್ಷೆಗಳನ್ನು ಇಟ್ಟೇ ಇಡ್ತೀನಿ. ಅಂದರೆ ಇವೆಲ್ಲದರಲ್ಲೂ ನೀವು ಒಂದು ಅಂಕವನ್ನು, ಉತ್ತಮವಾದ ಅಂಕವನ್ನು ಗಳಿಸ್ತೀರಾ. ಅಂದರೆ ನಿಮ್ಮ ಒಂದು ವಿಚಾರಗಳಲ್ಲಿ ಯಾವ ರೀತಿ ನೀವು ಒಂದು ಬದಲಾವಣೆಯನ್ನು ಹೊಂದಿ ಕರ್ಮಗಳನ್ನು ಮಾಡ್ತಾ ಇದ್ದೀರಲ್ಲ, ಅದರಲ್ಲಿ ನೀವು ದೃಢವಾಗಿದ್ದೀರಾ ಅನ್ನೋ ರೀತಿ ನಾನು ಕೆಲವು ಪರೀಕ್ಷೆಗಳನ್ನು ಇಡ್ತೀನಿ. ಆ ಪರೀಕ್ಷೆಗಳಲ್ಲಿ ನೀವು ಪಾಸಾದ ಮರುಕ್ಷಣವೇ ನಿಮ್ಗೇನು ಸಿಗಬೇಕೋ ಅದನ್ನು ಕೊಡ್ತೀನಿ. ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಒಂದು ನೆಗೆಟಿವಿಟಿ, ಒಂದು ನಕಾರಾತ್ಮಕತೆ ಆಗಿರ್ಬೋದು, ಇಲ್ಲ ಯಾವುದೋ ಜನ್ಮದ ಪಾಪ ಆಗಿರ್ಬೋದು, ಯಾರಿಗೋ ಒಂದು ಕೆಟ್ಟದನ್ನು ಮಾಡಿ ಅದರಿಂದ ಸೃಷ್ಟಿಯಾದ ಪಾಪ ಆಗಿರ್ಬೋದು, ಎಲ್ಲವನ್ನು ಸಂಪೂರ್ಣವಾಗಿ ನಾನು ಭರಿಸ್ತೀನಿ. ನಿಮಗೇನು ಸಿಗಬೇಕಾಗಿರುತ್ತಲ್ಲ ಕೆಲವು ನೋವುಗಳು, ಅದನ್ನು ನಾನು ಸ್ವಯಂ ಭರಿಸ್ತೀನಿ. ನಿಮಗೆ ಈ ಸಮಯದಲ್ಲಿ ಜೀವನಕ್ಕೆ ಯಾವುದು ಅವಶ್ಯಕ ಇದೆ, ಯಾವ ತೊಂದರೆಗಳಿಂದ ನಿಮ್ಮನ್ನು ಹೊರಗೆ ತರಬೇಕು, ಅವೆಲ್ಲವನ್ನು ಎಲ್ಲದಕ್ಕೂ ನಾನು ನಿಮಗೆ ಸಹಾಯ ಮಾಡ್ತೀನಿ. ಯಾಕಂದರೆ ನನ್ನ ಮಕ್ಕಳ ಸಂತೋಷವೇ ನನಗೆ ಮುಖ್ಯ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೊದಲನೇದಾಗಿ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ನಿಮ್ಮ ಜೀವನಕ್ಕೆ ಯಾರು ಕೆಟ್ಟದನ್ನು ಬಯಸಬೇಕು ಅಂತ ಇರ್ತಾರೋ, ಇಲ್ಲ ಕೆಟ್ಟದನ್ನು ಮಾಡುವ ಉದ್ದೇಶವನ್ನು ಹೊಂದಿರ್ತಾರೋ ಅವರೆಲ್ಲರ ಭಾರವನ್ನು ಕೂಡ ನಾನು ಭರಿಸ್ತೀನಿ. ಅಂದರೆ ಅವ್ರು ಯಾರೂ ಕೂಡ ನಿಮಗೆ ಏನೂ ತೊಂದರೆ ಕೊಡಬಾರ್ದು, ಹಾನಿ ಮಾಡಬಾರ್ದು. ಆ ರೀತಿಯೇ ರಕ್ಷಾ ಕವಚದಂತೆ ನಾನು ನಿಮ್ಮ ಸುತ್ತ ಒಂದು ರಕ್ಷಾ ಕವಚದ ಊರ್ಜೆಗಳ ಅಭೂತಪೂರ್ಣ ಶಕ್ತಿಗಳ ಬಿಡುಗಡೆ ಮಾಡ್ತೀನಿ ಅನ್ನೋ ರೀತಿ ಇಲ್ಲಿ ಬಾಬಾ ಭರವಸೆ ಕೊಡ್ತಾ ಇದ್ದಾರೆ. ಅಂದರೆ ಬಾಬಾರವರ ಶರಣದಲ್ಲಿ ಇದ್ದೀರಾ ಅಂದರೆ ನಿಮ್ಮ ಇಚ್ಛೆಗಳನ್ನಷ್ಟೇ ಪೂರ್ಣಗೊಳಿಸೋದಿಲ್ಲ ಅವರು, ನಿಮ್ಮ ರಕ್ಷಣೆಯನ್ನು ಕೂಡ ಮಾಡ್ತಾರೆ. ನೀವು ಅವರ ಶರಣದಲ್ಲಿದ್ದೀರಾ ಅಂದರೆ ಮೇಲೆ ಅವರ ಸಂಪೂರ್ಣ ಗಮನವಿರುತ್ತೆ. ಅಂದರೆ ನೀವು ಒಬ್ಬ ತಾಯಿಯಾಗಿದ್ದೀರಾ ಅಂದರೆ ನಿಮ್ಮ ಮಗುವನ್ನ ಆಟ ಆಡ್ಲಿಕ್ಕೆ ಬಿಟ್ಟಿರ್ತೀರಾ ಅಂದರೆ ಅದರ ಮೇಲೆ ಸಂಪೂರ್ಣ ನಿಗಾ ಇರುತ್ತೆ ನಿಮಗೆ. ನಿಮ್ಮ ಕೆಲಸ ನೀವು ಮಾಡ್ತಾ ಇರ್ತೀರಾ, ಆದರೆ ನಿಗಾ ಮಾತ್ರ ತಪ್ಪೋದಿಲ್ಲ. ನೀವು ಗಮನ ಒಂದು ಕಡೆ ಇದ್ದೇ ಇರುತ್ತೆ, ಅವರ ಮೇಲೆ ಒಂದು ದೃಷ್ಟಿಯನ್ನು ಇಟ್ಟೇ ಇರ್ತೀರಲ್ಲ, ಅದೇ ರೀತಿ ಬಾಬಾ ನಿಮ್ಮ ಮೇಲೆ ಒಂದು ದೃಷ್ಟಿ ಇಟ್ಟಿದ್ದಾರೆ. ಹಾಗಾಗಿ ನಿಮ್ಮ ಶತ್ರುಗಳಾಗಿರ್ಬೋದು, ಯಾವುದೇ ರೀತಿ ವಂಚನೆ ಆಗಿರ್ಬೋದು, ಯಾವುದೇ ರೀತಿ ಕೆಟ್ಟ ಶಕ್ತಿ ಆಗಿರ್ಬೋದು, ಅದರ ಪ್ರಭಾವ ನಿಮ್ಮ ಮೇಲೆ ಬೀರೋದಿಲ್ಲ. ಅದು ಬೀರಲೂಬಾರ್ದು. ಬೀರ್ತಾ ಇದೆ ಅಂತೇಳಿ ನಿಮಗೆ ಕೊಂಚ ಅನುಮಾನ ಇದೆ ಅಂದರೆ ಖಂಡಿತವಾಗಿ ಅದರ ಪ್ರಭಾವ ಅದು ಬೇರೆ ಬೀರುತ್ತೆ. ದೃಢವಾದ ವಿಶ್ವಾಸ ಇರಬೇಕು. ಅಂದರೆ ಆ ಮಗು ಎಷ್ಟು ಒಂದು ನಂಬಿಕೆಯಿಂದ ಆಟ ಆಡ್ತಾ ಇರುತ್ತಲ್ಲ, ನನ್ನ ತಾಯಿ ಇದಾರಲ್ಲಿ ಅಂತ ಹೇಳಿ ಆ ತಾಯಿಯನ್ನು ನೋಡ್ತಾ ನೋಡ್ತಾ ನಂಬಿಕೆಯಿಂದ ಎಲ್ಲಿ ಆಟ ಆಡ್ತಾ ಇರತ್ತೆ ಅಂದರೆ, ಅದೇ ರೀತಿ ನನ್ನ ಗುರು ಇದ್ದಾರೆ ಅನ್ನೋ ರೀತಿಲಿ ನೀವು ಬಲವಾದ ವಿಶ್ವಾಸದಿಂದ ಪ್ರಾಮಾಣಿಕ ಪ್ರಯತ್ನದೊಂದಿಗೆ ಮುಂದೆ ಸಾಗ್ತಾ ಹೋಗಬೇಕು. ಯಾವುದೇ ರೀತಿ ಕೊಂಚ ಅನುಮಾನವೂ ಕೂಡ ನಿಮ್ಮ ಜೀವನದಲ್ಲಿ ಕೆಲವು ಬಿರುಗಾಳಿಯನ್ನು ಎಬ್ಬಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಸಂದೇಶ ಕೊಡ್ತಾ ಇದ್ದಾರೆ. ಹಾಗೆ ನಿಮಗೆ ಕೆಲವೊಂದು ಸಾರಿ ಮಾರ್ಗದರ್ಶನ ಕೂಡ ಮಾಡಬೇಕಾಗತ್ತೆ ಅವರು. ಯಾಕಂದರೆ ನೀವು ಕೆಲವೊಂದು ಸಾರಿ ತಿಳಿದೋ ತಿಳಿಯದೋ ತಪ್ಪು ನಿರ್ಧಾರಗಳನ್ನು ತಗೊಂಡ್ಬಿಡ್ತೀರಿ. ಅದು ನಿಮಗೆ ಭೌತಿಕ ಆಸೆಗಳ ಸುಖಕ್ಕೋಸ್ಕರ ಆಗಿರ್ಬೋದು. ಅಂದರೆ ಕೆಲವೊಂದು ಸಾರಿ ನಿಮ್ಗೆ ತಿಳಿದಿರೋದಿಲ್ಲ, ಅದು ಬೇಕು ಅಂತ ನಿಮ್ಗೆ ಅನ್ಸುತ್ತೆ, ಆದರೆ ಅದರಿಂದ ನಿಮ್ಗೆ ತೊಂದರೆ ಇದೆ ಅಂದರೆ ಅದು ನಿಮಗೆ ಗೊತ್ತಾಗೋದಿಲ್ಲ. ಯಾಕಂದರೆ ಅದು ಮುಂದೆ ಅದರ ಉದ್ದೇಶ ಏನಾಗಿದೆ, ಆ ವ್ಯಕ್ತಿಯ ವಿಚಾರ ಆಗಿರ್ಬೋದು, ಮಾಡ್ಕೊಂಡಿರ್ತಾರೆ, ಆ ವಿಚಾರದಲ್ಲಿ ನಿಮಗೆ ಮುಂದೆ ಏನು ಸಿಗ್ಬೋದು ಅದು ನಿಮಗೆ ತಿಳಿದಿರೋದಿಲ್ಲ. ಆದರೆ ನೀವು ನಂಬಿರುವ ಗುರುವಿಗೆ ಅದೆಲ್ಲವೂ ಗೊತ್ತಾಗಿರುತ್ತೆ. ಹಾಗಾಗಿ ಅವರು ತನ್ನ ಶರಣದಲ್ಲಿ ಶರಣಾದ ಭಕ್ತನಿಗೆ ಯಾವುದು ಒಳ್ಳೆಯದೋ ಅದನ್ನೇ ಕೊಡ್ತಾರೆ. ಯಾವುದು ನಿಮಗೆ ತಪ್ಪೋ, ಯಾವುದು ನಿಮ್ಮ ಜೀವನಕ್ಕೆ ಹಾನಿಕರನೋ, ಇಲ್ಲ ಅದರಿಂದ ನಿಮಗೆ ಮೋಸ ಆಗುತ್ತೋ, ಇಲ್ಲ ಕೆಡುಕಾಗುತ್ತೋ, ಇಲ್ಲ ನಿಮಗೆ ಬಹಳ ನೋವು ಆಗುತ್ತೋ ಅಂಥದನ್ನು ಅಲ್ಲೇ ತಡೆ ಹಿಡಿತಾರೆ. ನಿಮಗೆ ಆ ಕ್ಷಣ ನೋವು ಆದರೂ ಪರವಾಗಿಲ್ಲ, ಅದನ್ನು ತಡೆ ಹಿಡಿತಾರೆ. ಹಾಗೆ ಅದು ನಿಮಗೆ ಬೇಕೇ ಬೇಕು, ಅದರ ಬಗ್ಗೆ ನೀವು ತುಂಬ ಹಂಬಲ ಇಟ್ಕೊಂಡಿದ್ದೀರಾ, ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ. ಅದು ಅಂದರೆ ನಿಮ್ಮ ಮಕ್ಕಳ ವಿಚಾರದಲ್ಲಿ, ಅಂದರೆ ವೈಯಕ್ತಿಕ ವಿಚಾರದಲ್ಲಿ, ಅಂದರೆ ನಿಮ್ಮ ಮಕ್ಕಳು ತುಂಬ ಹಾಳಾಗಿರ್ತಾರೆ, ನಿಮಗೂ ಕೂಡ ಕೆಲವೊಂದು ಸಾರಿ ಹೊಡೆದಿರ್ತಾರೆ, ಇಲ್ಲ ಯಾವುದೋ ರೀತಿ ಕೆಟ್ಟ ವರ್ತನೆ ಮಾಡಿರ್ತಾರೆ, ತಾಯಿ ತಂದೆ ಅಂತ ನೋಡ್ದೇನೂ ಕೂಡ ಮೋಸ ಮಾಡಿದ್ದಾರೆ. ಅಂಥವರು ಕೂಡ, ಅಂಥ ತಂದೆ ತಾಯಿಗಳು ಕೂಡ ಕೊನೆಯ ಕ್ಷಣದವರೆಗೂ ನನ್ನ ಮಕ್ಕಳು ಬದಲಾಗಬೇಕು ಅನ್ನೋದೇ ಅವರಲ್ಲಿ ಒಂದು ತವಕ ಇರುತ್ತೆ. ಅಂದರೆ ಏನೇ ಮೇಲ್ಮುಖವಾಗಿ ತೋರಿಸ್ಕೊಂಡ್ರೂ ಕೂಡ ಎಲ್ಲೋ ಒಂದು ರೀತಿ ಕರುಳಿನ ಸಂಬಂಧ ಹಿಂಡ್ತಾ ಇರುತ್ತೆ, ನನ್ನ ಮಗು ಪರಿವರ್ತನೆ ಆಗಲಿ. ಸಾಯೋ ಕೊನೆ ಕ್ಷಣದವರೆಗೂ ಈ ಬಡದಾಟ ತಂದೆ ತಾಯಿಗಳಿಗೆ ಇದ್ದೇ ಇರುತ್ತೆ. ಅದೇ ರೀತಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಇಂತಹ ಒಂದು ಭಕ್ತಿ ತುಂಬಿದ ಒಂದು ಭಾವಪೂರ್ವವಾದ ಒಂದು ಪ್ರಾರ್ಥನೆಗೂ ಕೂಡ ಫಲ ಕೊಡ್ತಾರೆ. ಕೆಲವೊಂದು ಸಾರಿ ಪವಾಡವೆಂಬಂತೆ ಅವರಲ್ಲಿ ಬದಲಾವಣೆ ಬಂದ್ಬಿಡುತ್ತೆ, ಚಮತ್ಕಾರವೇ ಆಗ್ಬಿಡುತ್ತೆ. ನೀವು ಅನ್ಕೊಳ್ತೀರಿ ಇದೇನು ಚಮತ್ಕಾರನೇ ಆಗೋಯ್ತಲ್ಲ ನನ್ನ ಜೀವನದಲ್ಲಿ ಅನ್ನೋ ರೀತಿಲಿ ನಿಮ್ಮ ಜೀವನ ಬದಲಾಗುತ್ತೆ. ಈ ರೀತಿಯ ಕ್ಷಣಗಳನ್ನು ಕೂಡ ನೀವು ಮುಂದಿನ ದಿನಗಳಲ್ಲಿ ಅನುಭವಿಸ್ತೀರಾ. ಅಂದರೆ ನಿಮ್ಮ ಪ್ರಾರ್ಥನೆ ದೃಢವಾಗಿದೆ, ಪೂರ್ಣವಾದ ವಿಶ್ವಾಸದಿಂದ ನನ್ನ ಪಾದಗಳಲ್ಲಿ ಶರಣಾಗಿದ್ದೀರಾ. ಆ ರೀತಿಯ ಒಂದು ನೋಟವನ್ನು ನಾನು ನಿಮ್ಮಲ್ಲಿ ಗ್ರಹಿಕೆ ಮಾಡಿದ್ದೀನಿ. ಖಂಡಿತವಾಗಿಯೂ ಅದು ಒಳಗಿನಿಂದಲೇ ನೀವು ಒಂದು ಆತ್ಮಸಾಕ್ಷಿಯ ರೂಪದಿಂದಲೇ ನನ್ನನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀರಾ, ಅಂದರೆ ನನ್ನನ್ನು ಸ್ವೀಕಾರ ಮಾಡಿದ್ದೀರಾ, ನನ್ನ ಶರಣದಲ್ಲಿದ್ದೀರಾ. ಖಂಡಿತವಾಗಿಯೂ ಇಂಥ ಸ್ಥಿತಿಗತಿಗಳನ್ನು ನೀವೇನು ಅನುಭವಿಸ್ತಿದ್ದೀರಾ, ಅದು ಗಂಡನ ವಿಚಾರದಲ್ಲಾಗಿರ್ಬೋದು, ನೀವು ನಿಮ್ಮ ಗಂಡನ ಪ್ರೀತಿಯನ್ನು ಪಡ್ಕೊಳ್ಬೇಕು ಅಂತ ಬಯಸ್ತಾ ಇದ್ದೀರಾ, ಆದರೆ ಅವರು ಬೇರೊಂದು ರೀತಿಯಲ್ಲಿ ದಾರಿ ತಪ್ಪಿದ್ದಾರೆ. ಆದರೆ ನಿಮ್ಮ ಬಯಕೆ ಅವರು ನನ್ನ ಜೊತೆ ಚೆನ್ನಾಗಿರಬೇಕು, ನಮ್ಮ ಜೀವನ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗಬೇಕು ಅನ್ನೋದಾಗಿದೆ ಈ ಸಮಯದಲ್ಲಿ. ಹಾಗಾಗಿ ದಿನನಿತ್ಯ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ಕಣ್ಣೀರು ಹಾಕ್ತಾ ಇದ್ದೀರಾ, ಬಾಬಾರವರಲ್ಲಿ ಯಾಕೆ ಹೀಗಾಯ್ತು ನನ್ನ ಜೀವನ, ಈ ರೀತಿ ನನ್ನ ಜೀವನ ಇರುತ್ತೆ ಅನ್ನೋದಾದ್ರೆ ನನ್ನನ್ನು ಯಾಕೆ ಹುಟ್ಟಿಸಿದ್ಯಾ, ಇಲ್ಲ ನನ್ನನ್ನು ಕರ್ಕೊಂಡು ಬಿಡಪ್ಪ ಅನ್ನೋ ರೀತಿಲಿ ನಿಮ್ಮ ಪ್ರಾರ್ಥನೆ ಇದೆ. ಅದು ಇದೆಲ್ಲವನ್ನು ಅಳೆದು ತೂಗ್ತಾ ಇದ್ದಾರೆ ಬಾಬಾ. ಅಂದರೆ ನಿಮ್ಮ ಒಂದು ದೃಢ ನಿರ್ಧಾರ, ವಿಶ್ವಾಸ, ಪ್ರಾರ್ಥನೆ, ಏನೇ ಈ ರೀತಿ ಆಲೋಚನೆ ಮಾಡಿದರೂ ಕೂಡ ಕ್ಷಣ ಮಾತ್ರದಲ್ಲಿ ಮತ್ತೆ ಆ ಆಲೋಚನೆಗಳನ್ನು ಬದಲಾಗಿ ಬಾಬಾ ನೀನೇ ಏನಾದರೂ ಒಂದು ಪರಿವರ್ತನೆ ಕೊಡು, ನಾನು ನಿನ್ನ ಶರಣದಲ್ಲಿದ್ದೀನಿ, ಕಾಪಾಡಪ್ಪ, ರಕ್ಷಿಸಪ್ಪ, ಒಂದು ಒಳ್ಳೆಯ ಜೀವನ.
ಒಂದು ಒಳ್ಳೆಯ ದಿನ, ಸ್ವಲ್ಪ ದಿನನಾದರೂ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಅರ್ಥಪೂರ್ಣವಾದ ಜೀವನವನ್ನು ನಡೆಸಬೇಕು ಅನ್ನೋದು ನನ್ನ ಆಸೆಯಾಗಿದೆ, ಪೂರೈಸು ಅನ್ನೋ ರೀತಿಲಿ ನೀವು ಆತ್ಮಸಮರ್ಪಣೆ ಆಗಿದ್ದೀರಾ ಅಂದರೆ ಖಂಡಿತವಾಗಿಯೂ ಅದು ಬದಲಾಗದ ರೀತಿಯಲ್ಲಿ ಇದ್ದರೂ ಕೂಡ ಅದನ್ನು ಬದಲಾವಣೆ ಮಾಡಿ ನಿಮಗೋಸ್ಕರ ಕೊಡ್ತಾರೆ. ಕರುಣೆ, ದಯೆ, ಪ್ರೇಮದಿಂದ ಅಂತ ಕರುಣಾಮಯ, ಅಂತ ದಯಾಮಯ, ಅಂತ ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಹಾಗಾಗಿ ಅಂತಹ ಗುರುವಿನ ಶರಣದಲ್ಲಿ ನೀವಿದ್ದೀರಾ ಅನ್ನೋದನ್ನು ಮರಿಬೇಡ್ರಿ. ನಿಮ್ಮ ಇಚ್ಛೆಗಳು ಎಂಥವೇ ಇದ್ರೂ ಕೂಡ ಪೂರ್ಣವಾಗ್ತವೆ. ನಿಮ್ಮ ಸಮಸ್ಯೆಗಳು ಎಂಥವೇ ಇದ್ರೂ ಕೂಡ ಗುರುವು ಕರುಣೆಯಿಂದ ಕ್ಷಮಿಸ್ತಾರೆ. ಹಾಗೆ ನೀವು ಜೀವನದಲ್ಲಿ ಏನು ಒಂದು ಮಹತ್ತರವಾದ ಸಾಧನೆಯನ್ನು ಮಾಡಬೇಕು ಅಂತ ಇದ್ದೀರೋ ಆ ಸಾಧನೆಗೂ ಕೂಡ ನಿಮಗೆ ಸಹಾಯ ಮಾಡ್ತಾರೆ. ಆದರೆ ಪರಿಪೂರ್ಣವಾಗಿ ನಿಮ್ಮನ್ನು ನೀವು ಸೆರೆಂಡರ್ ಮಾಡ್ಕೊಳ್ಬೇಕು. ಆಗ ಮಾತ್ರ ಅವರು ನಿಮ್ಮನ್ನು ಪರಿಪೂರ್ಣವಾಗಿ ಕೈ ಹಿಡಿದು ನಡೆಸ್ತಾರೆ. ಇದು ಅವರ ಉಪದೇಶಗಳಲ್ಲಿ ಒಂದು ಮಾತಾಗಿದೆ. ಅಂದರೆ ಅವರ 11 ಭರವಸೆಗಳು ಏನಿದಾವಲ್ಲ, ವಚನಗಳಿದಾವಲ್ಲ, ಅದರಲ್ಲಿ ಇದು ಕೂಡ ಒಂದು ವಚನವಾಗಿದೆ. ಅಂದರೆ ಯಾರು ಪರಿಪೂರ್ಣವಾಗಿ ಪಶ್ಚಾತ್ತಾಪ ಪಟ್ಟು ಎಂಥದ್ದೇ ತಪ್ಪುಗಳನ್ನು ಮಾಡಿರಲಿ, ಆ ತಪ್ಪುಗಳನ್ನು ನನ್ನ ಪಾದಗಳಲ್ಲಿ ಶರಣಾಗಿಸಿ ನಾನು ನಿನ್ನಲ್ಲಿ ಶರಣಾಗ್ತೀನಿ, ಸಂಪೂರ್ಣವಾಗಿ ದೃಢವಾದ ವಿಶ್ವಾಸದಿಂದ ಶರಣಾಗ್ತೀನಿ ತಂದೆ, ನನ್ನನ್ನು ಕೈ ಹಿಡಿದು ನಡೆಸು ಅಂದರೆ ನೀವೆಂಥ ಪಾಪದ ಕೆಲಸ ಮಾಡಿದರೂ ಪರವಾಗಿಲ್ಲ, ಪಾಪಿಯೇ ಆದರೂ ಪರವಾಗಿಲ್ಲ, ನೀವು ಕ್ಷಮೆ ಯಾಚಿಸ್ತಾ ಇದ್ದೀರಾ ಅಂದರೆ ಆ ಗುರುವು ಕರುಣೆಯಿಂದ, ಪ್ರೇಮದಿಂದ, ದಯೆಯಿಂದ ನಿಮ್ಮನ್ನು ಕ್ಷಮಿಸ್ತಾರೆ. ನಿಮಗೆ ಬದುಕಲಿಕ್ಕೆ ಒಂದು ಅವಕಾಶವನ್ನು ಕೊಡ್ತೀನಿ ನಾನಿಲ್ಲಿ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಈ ರೀತಿ ಅಂದರೆ ಬದಲಾಗೋದೇ ಇಲ್ಲ ಅನ್ನೋ ರೀತಿಲಿ ಕೆಲವು ವಿಚಾರಗಳಿದ್ದಾವೆ. ಆದರೂ ಕೂಡ ಎಲ್ಲೋ ಒಂದು ಮೂಲೆಯಲ್ಲಿ ನಿಮ್ಮ ಬಲವಾದ ನಂಬಿಕೆ ಇದೆಯಲ್ಲ, ಅದು ನಿಮ್ಮನ್ನು ಗೆಲ್ಲಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಅಂದರೆ ನೀವು ಗುರುವಿನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಪರಿಪೂರ್ಣವಾಗಿ ಸೆರೆಂಡರ್ ಆಗಿಬಿಟ್ಟಿದ್ದೀರಾ. ನೀನು ಇಟ್ಟ ಬದುಕು ನನ್ನದಾಗಲಿ, ನೀನು ಇವತ್ತೇ ನನ್ನ ಜೀವ ತಗೋ, ಇಲ್ಲಾಂದರೆ ನನ್ನ ಜೀವನವನ್ನು ಪರಿವರ್ತನೆ ಮಾಡಿಕೊಡು, ನಾನು ಸಂಪೂರ್ಣವಾಗಿ ನಿನ್ನಲ್ಲಿ ಶರಣಾಗಿದ್ದೀನಿ ಅನ್ನೋ ನಿಮ್ಮ ಭಾವಕ್ಕೆ ಗುರುವು ಪ್ರಸನ್ನರಾಗಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವು ನಿರೀಕ್ಷಿಸಿದ ಸುಖ, ಸಂತೋಷ, ನೆಮ್ಮದಿ ನಿಮ್ಮದಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಭರವಸೆ ಕೊಡ್ತಾ ಇದ್ದಾರೆ. ಹಾಗೆ ಬಾಬಾ ಭರವಸೆ ಕೊಟ್ಟರು ಅಂದರೆ ಎಂದಿಗೂ ಕೂಡ ಅವರ ವಚನಗಳಿಂದ ಅವರು ಹಿಂದೆ ಸರಿಯೋದಿಲ್ಲ. ದೃಢವಾದ ನಂಬಿಕೆಯಿಂದ ಪಾದಗಳಲ್ಲಿ ವಿಶ್ವಾಸ ಇಡಿ, ಹಾಗೆ ಸ್ವಲ್ಪ ತಾಳ್ಮೆಯಿಂದ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ. ಕ್ಷಣ ಮಾತ್ರದಲ್ಲಿ ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ. ಆದರೆ ಆಗೋದಿಲ್ಲ ಅಂತ ಅಲ್ಲ, ನಿಮ್ಮ ಸಮರ್ಪಣಾ ಭಾವ ಯಾವ ರೀತಿ ಇರುತ್ತೋ ಅಂದರೆ ನೀವು ಅವರಲ್ಲಿ ಒಂದು ನಂಬಿಕೆಯನ್ನು ಗಳಿಸ್ಕೊಂಡ್ರಿ ಅಂದರೆ ಕ್ಷಣ ಮಾತ್ರದಲ್ಲಿ ಆ ಬದಲಾವಣೆ ಕೂಡ ನಾನು ತರ್ತೀನಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ನಿಮಗೆ ನೀವು ಸ್ವಲ್ಪ ಸಮಯ ಕೊಟ್ಟು ನಿಮ್ಮಲ್ಲಿರುವ ಒಂದು ನಕಾರಾತ್ಮಕತೆಯನ್ನು ಹೊರಹಾಕಲು ಕ್ಲೈನ್ಸಿಂಗ್ ಮಾಡಿಕೊಳ್ಳೇಬೇಕು. ಧ್ಯಾನದ ಮೂಲಕ, ಪೂಜೆಯ ಮೂಲಕ ಆಗಿರ್ಬೋದು, ಇಲ್ಲ ವ್ರತದ ಮೂಲಕ ಆಗಿರ್ಬೋದು, ದೀಪಾರಾಧನೆಯ ಮೂಲಕ ಆಗಿರ್ಬೋದು, ಇಲ್ಲ ಯಾವುದೇ ರೀತಿಯ ದೈವಶಕ್ತಿಗಳ ಮೊರೆ ಹೋಗ್ತೀರಾ, ದೇವಸ್ಥಾನಗಳಿಗೆ ಭೇಟಿ ಕೊಡ್ತೀರಾ, ತೀರ್ಥಕ್ಷೇತ್ರಗಳಿಗೆ ಭೇಟಿ ಕೊಡ್ತೀರಾ ಅಂದರೆ ಖಂಡಿತವಾಗಿಯೂ ಆ ಕ್ಷೇತ್ರದ ಮಹಿಮೆಯಿಂದ ಆಗಿರ್ಬೋದು, ಇಲ್ಲ ಆ ಕ್ಷೇತ್ರ ಪಾಲಕನಿಂದ ಆಗಿರ್ಬೋದು, ಆ ಕ್ಷೇತ್ರ ದೇವತೆಯಿಂದ ಆಗಿರ್ಬೋದು, ಖಂಡಿತವಾಗಿಯೂ ನಿಮ್ಮಲ್ಲಿರುವ ಎಲ್ಲ ರೀತಿಯ ನೆಗೆಟಿವಿಟಿ ದೂರ ಆಗುತ್ತೆ. ನಿಮ್ಮ ಮೇಲಿರುವ ಒಂದು ನಕಾರಾತ್ಮಕ ಪ್ರಭಾವ ದೂರವಾಗುತ್ತೆ. ಆದಷ್ಟು ಬೇಗ ನಾನು ನಿಮ್ಮನ್ನು ನನ್ನ ಶಿರಡಿಗೆ ಕರೆಸ್ಕೊಳ್ತೀನಿ, ನಿಮ್ಮ ಆಸೆಯನ್ನು ಈಡೇರಿಸ್ತೀನಿ ಅನ್ನೋ ರೀತಿಲಿ ಕೂಡ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಮುಂದಿನ ತಿಂಗಳಲ್ಲಿ ಕೆಲವರು ಶಿರಡಿಯ ಪ್ರವಾಸವನ್ನು ಖಂಡಿತ ಕೈಗೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೂಡ ರೆಸನೇಟ್ ಆಗ್ತಾಯಿದೆ. ಇದು ನಿಮ್ಮ ಮಹದ ಆಸೆಯಾಗಿತ್ತು, ಆ ಆಸೆಯನ್ನು ಬಾಬಾ ಈಡೇರಿಸ್ತಾ ಇದ್ದಾರೆ. ಹಾಗೆ ಬಾಬಾರವರ ನಾಮಸ್ಮರಣೆಯನ್ನು ಮಾಡಬೇಕು. ಹಾಗೆ ನಾಳೆ ಇದೆಯಲ್ಲ, ನಾಳೆ ಶನಿವಾರ 21ನೇ ತಾರೀಕು, 2025 ಜೂನ್ ತಿಂಗಳ 21ನೇ ತಾರೀಕು ಶನಿವಾರ 369ರ ಒಂದು ಪೋರ್ಟಲ್ ತೆಗೆದುಕೊಳ್ತಾ ಇದೆ. ಅಂದರೆ ನಾಳೆ ಬಹಳ ವಿಶೇಷವಾದ ದಿನವಾಗಿದೆ. ಅಂದರೆ ಸೂರ್ಯನು ನಾಳೆ ದಿನ ಆಕಾಶದಲ್ಲಿ ತನ್ನ ಸಮಯವನ್ನು ಬಹಳ ದ್ವಿಗುಣಗೊಳಿಸ್ತಾನೆ, ಅಂದರೆ ಬಹಳ ಹೊತ್ತು ಇರ್ತಾನೆ ಅಂತ ಅರ್ಥ. ಅಲ್ಲಿಗೆ ದಿನನಿತ್ಯ ಅವರು ಇರೋದಕ್ಕಿಂತ ಸೂರ್ಯದೇವರು ನಾಳೆ ದಿನ ಬಹಳ ಹೈ ಎನರ್ಜಿಯೊಂದಿಗೆ ಈ ಜಗತ್ತನ್ನು ಬೆಳಗ್ತಾರೆ ಅನ್ನೋ ರೀತಿಲಿ, ಅಂದರೆ ಹೈ ಎನರ್ಜಿ ಇರುತ್ತೆ ನಾಳೆಯ ದಿನದಲ್ಲಿ. ಹಾಗಾಗಿ ಇಂತಹ ದಿನದಲ್ಲಿ ನೀವು ಮಾಡುವ ಪ್ರಾರ್ಥನೆಯಾಗಿರ್ಬೋದು, ಒಂದು ಸಂಕಲ್ಪ ಆಗಿರ್ಬೋದು, ಒಂದು ದೀಪಾರಾಧನೆ ಆಗಿರ್ಬೋದು, ಯಾವುದೇ ರೀತಿ ಒಂದು ನಂಬಿಕೆಯಿಂದ ನೀವು ಮಾಡ್ತಿರಲ್ಲ ನಾಮಸ್ಮರಣೆ ಅದಾಗಿರ್ಬೋದು, ಖಂಡಿತವಾಗಿಯೂ ಒಂದು ಇಚ್ಛೆಯನ್ನು ಇಟ್ಟು ಮಾಡ್ತಾ ಇದ್ದೀರಾ ಅಂದರೆ ಖಂಡಿತ ಆ ಇಚ್ಛೆಯನ್ನು ಪೂರ್ಣಗೊಳಿಸುತ್ತೆ. ಹಾಗಾಗಿ ನಾಳೆ ದಿನ ವಿಶೇಷವಾದ ದಿನ ಇದೆ. ನಿಷ್ಕಲ್ಮಶ ಭಾವದಿಂದ ನೀವು ಪೂಜೆ ಮಾಡೋಕ್ಕಾಗದಿದ್ರೂ ಪರವಾಗಿಲ್ಲ, ದೀಪಾರಾಧನೆ ಮಾಡೋಕ್ಕಾಗದಿದ್ರೂ ಪರವಾಗಿಲ್ಲ, ಕೈ ಮುಗಿದು ಗುರುವಿನಲ್ಲಿ, ನೀವು ನಂಬಿದ ದೇವರಲ್ಲಿ, ಆ ಸೂರ್ಯ ದೇವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಇಚ್ಛೆ ಈಡೇರಬೇಕು. ನಾನು ಆದಷ್ಟು ನನ್ನಿಂದ ಒಳ್ಳೆ ಕೆಲಸಗಳನ್ನು ಮಾಡ್ತೀನಿ, ಒಳ್ಳೆಯದನ್ನೇ ಯೋಚಿಸ್ತೀನಿ, ಒಳ್ಳೆಯದನ್ನೇ ಯೋಜಿಸ್ತೀನಿ, ನನ್ನ ಕೈಲಾದಷ್ಟು ನಾನು ಇನ್ನೊಬ್ಬರಿಗೆ ಒಳ್ಳೆಯದನ್ನೇ ಬಯಸ್ತೀನಿ ಅನ್ನೋ ರೀತಿಲಿ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಹಾಗೆ ನನ್ನ ಮನದ ಇಚ್ಛೆಯನ್ನು ಒಂದು ಈಡೇರಿಸಿ, ಹಾಗೆ ನನಗೆ ಜೀವನದಲ್ಲಿ ಒಂದು ಅವಕಾಶವನ್ನು ಕೊಡಿ. ಅದು ಯಾವುದೇ ರೀತಿ ಅವಕಾಶ ಆಗಿರ್ಬೋದು, ತಾಯಿಯಾಗುವ ಅವಕಾಶ, ಕೆಲಸದ ಅವಕಾಶ, ಹಾಗೆ ಒಳ್ಳೆಯ ವಿದ್ಯಾಭ್ಯಾಸದ ಅವಕಾಶ, ಇಲ್ಲ ಇನ್ಯಾವುದೇ ರೀತಿ ಇಚ್ಛೆಗಳು ಇದ್ದೇ ಇರ್ತವೆ. ಅನಾರೋಗ್ಯದ ಸಮಸ್ಯೆಯಿಂದ ಹೊರಬರುವ ವಿಚಾರ ಆಗಿರ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ನಾಳೆಯ ದಿನ ಒಂದು ಹೈ ಎನರ್ಜಿ ಇರುವ ಒಂದು ವಿಶೇಷವಾದ ದಿನ ಆಗಿದೆ. ನಾಳೆ ದಿನ ಒಂದು ವಿಶೇಷವಾದ ಪ್ರಾರ್ಥನೆಯನ್ನು ಮಾಡಿಕೊಡ್ರಿ. 3 ಸಾರಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಮಧ್ಯಾಹ್ನ ಆಗಲಿಲ್ಲ ಅಂದರೆ ಬೆಳಗ್ಗೆ, ಸಂಜೆ, ರಾತ್ರಿ ಮಲಗೋದಕ್ಕಿಂತ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅಂದರೆ ನಾನು ಗುರುವಿನ ಶರಣದಲ್ಲಿದ್ದೀನಿ ಅಂದರೆ ಖಂಡಿತವಾಗಿಯೂ ಆ ಗುರುವಿನ ಮಾರ್ಗದರ್ಶನದೊಂದಿಗೆ ನಾನು ಎಲ್ಲ ದೇವರ ಕೃಪೆಯನ್ನು ಸಂಪಾದಿಸಲು ಅರ್ಹನಾಗಿದ್ದೇನೆ. ಹಾಗಾಗಿ ಎಲ್ಲ ದೇವರುಗಳ ಅನುಗ್ರಹ ಆಶೀರ್ವಾದ ಈ ಸಮಯದಲ್ಲಿ ನನ್ನ ಜೊತೆ ಇದೆ. ಹಾಗಾಗಿ ನನ್ನ ಇಚ್ಛೆಗಳು ಪರಿಪೂರ್ಣಗೊಳ್ತವೆ. ನಾನು ಮಾಡೋ ಕೆಲಸದಲ್ಲಿ ಯಾವುದೇ ರೀತಿ ವಿಘ್ನಗಳು ಬಾಧಿಸೋದಿಲ್ಲ, ಯಾರೂ ಕೂಡ ಅಡ್ಡಿ ಆತಂಕಗಳನ್ನು ವ್ಯಕ್ತಪಡಿಸೋದಿಲ್ಲ. ನಾನು ಅಂದ್ಕೊಂಡಿರೋ ಎಲ್ಲ ಸಾಧನೆಯನ್ನು ನಾನು ಮಾಡ್ತೀನಿ. ಯಾಕಂದರೆ ನನ್ನ ಮನಸ್ಸಲ್ಲೇ ಒಂದು ಒಳ್ಳೆಯದು ತುಂಬಿಕೊಂಡಿದೆ ಅಂದಮೇಲೆ ಒಳ್ಳೆಯದು ಒಳ್ಳೆಯದನ್ನೇ ಸೆಳೆಯುತ್ತೆ ಅನ್ನೋ ರೀತಿಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹಾಗೆ ಯಾವುದೇ ರೀತಿ ನಕಾರಾತ್ಮಕ ಆಲೋಚನೆಗಳನ್ನು ಮಾಡದೆ ಸಕಾರಾತ್ಮಕವಾಗಿ ಯೋಚಿಸ್ತಾ ನಾಳೆ ದಿನವನ್ನು ಶುರು ಮಾಡಿ ಹಾಗೆ ಅಂತ್ಯಗೊಳಿಸಿ. ಖಂಡಿತವಾಗಿಯೂ ನಿಮ್ಮ ಇಚ್ಛೆ ಪೂರ್ಣವಾಗುತ್ತೆ. ಅಂದರೆ ಇಂಥ ಸಂದೇಶಗಳು ನಿಮ್ಮ ಎದುರಾಗ್ತಾ ಇದ್ದಾವೆ ಅಂದರೆ, ಇಂಥ ಸಂದೇಶಗಳು ಈ ಸಮಯದಲ್ಲಿ ನಿಮ್ಗೆ ಎದುರಾಗ್ತಾ ಇದ್ದಾವೆ ಅಂದರೆ ಇದು ಒಂದು ಗುರುವಿನ ಕೃಪೆಯಾಗಿದೆ, ಒಂದು ಮಾರ್ಗದರ್ಶನ ಆಗಿದೆ. ಹಾಗಾಗಿ ಇಂಥ ವಿಚಾರಗಳು ನಿಮಗೆ ಸಿಗ್ತಾ ಇದ್ದಾವೆ ಅಂದರೆ ನೀವೊಂದು ಪರಿವರ್ತನೆ ಆಗ್ತಾ ಇದ್ದೀರಾ ಅಂದರೆ ಇಂಥ ವಿಚಾರಗಳಿಂದ, ಇದರಿಂದ ಹಣ ಖರ್ಚಾಗುವಂಥ ವಿಚಾರ ಏನೂ ಇಲ್ಲ ಅಲ್ವಾ? ಒಂದು ಶುದ್ಧವಾದ ಮನಸ್ಸಿನಿಂದ ಒಂದು ಪ್ರಾರ್ಥನೆ ಅದನ್ನು ಮಾಡಿ ಅಂತ ಇಲ್ಲಿ ಗುರು ಹೇಳ್ತಾ ಇದ್ದಾರೆ. ಇಂಥ ಸಂದೇಶಗಳು ನಿಮಗೆ ಎದುರಾಗ್ತಾ ಇದ್ದಾವೆ ಅಂದರೆ ಇಲ್ಲಿ ನಿಮ್ಮ ಜೀವನ ಬದಲಾಯಿಸುವ ಎಲ್ಲ ರೀತಿಯ ಸಿದ್ಧತೆ ನಡೀತಾ ಇದೆ. ನೀವು ಏನು ಬಯಸ್ತಾ ಇದ್ದೀರಾ ನಿಮ್ಮ ಜೀವನದಲ್ಲಿ ಅದನ್ನೆಲ್ಲ ರೀತಿಲಿ ತುಂಬಿಸಲಿಕ್ಕೆ ಬಾಬಾ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ ಈ ರೀತಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನಂಬಿಕೆ ಇಟ್ಟು ಈ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹಾಗೆ ನಾಳೆ ಕೈಲಾದಷ್ಟು ಮಟ್ಟಿಗೆ ದಾನ ಧರ್ಮದ ಸೇವೆಯನ್ನಂತೂ ಮರೀಲೇಬೇಡ್ರಿ. ಯಾಕಂದರೆ ನೀವು ನಾಳೆ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಯಾರಿಗೇ ಆಗಲಿ ಸೇವೆ ದಾನ ಧರ್ಮವನ್ನು ಮಾಡ್ತೀರಾ ಅಂದರೆ ಖಂಡಿತವಾಗಿ ಅದು ನಿಮ್ಮ ಅನೇಕ ಜನ್ಮಗಳ ದೋಷವನ್ನು ಪರಿಹಾರ ಮಾಡುತ್ತೆ. ಯಾಕಂದರೆ ನಿಮ್ಮ ಉದ್ದೇಶ ಈಗ ಒಳಿತಿನಿಂದ ಕೂಡಿದೆ. ಆ ಒಳಿತಿನ ಉದ್ದೇಶ ನಿಮ್ಮನ್ನು ಖಂಡಿತವಾಗಿಯೂ ಉನ್ನತವಾದ ದಿನಗಳನ್ನು ನೋಡಲಿಕ್ಕೆ ಎಲ್ಲ ರೀತಿಯ ತಯಾರಿ ಮಾಡಿಕೊಡುತ್ತೆ. ಹಾಗೆ ಉನ್ನತವಾದ ಸ್ಥಾನಮಾನಕ್ಕೂ ಕೂಡ ನಿಮ್ಮನ್ನು ಒಯ್ಯುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರಗಳು ಬರ್ತಾ ಇದ್ದಾವೆ. ಹಾಗಾಗಿ ಇದು ಒಂದು ಗುರುಪದೇಶ.
ಗುರುವು ಯಾವತ್ತಿಗೂ ಕೂಡ ತನ್ನ ಶಿಷ್ಯರಿಗೆ ಒಂದು ದಾರಿಯನ್ನು ತೋರಿಸ್ತಾರೆ. ಅದು ಸರಳವಾದ ಮಾರ್ಗ, ಯಾವುದೇ ರೀತಿ ಕ್ಲಿಷ್ಟ ಅನ್ನಿಸ್ಬಾರ್ದಲ್ಲಿ. ಮಂತ್ರೋಪದೇಶ ಇರೋದಿಲ್ಲ, ಯಾವುದರ ಮಂತ್ರ ಉಚ್ಚಾರಣೆ ಇರೋದಿಲ್ಲ, ಯಾವುದೇ ರೀತಿಯ ಹಣ ಖರ್ಚಿರೋದಿಲ್ಲ, ಒತ್ತಡ ಇರೋದಿಲ್ಲ. ಆದರೂ ಕೂಡ ಸರಳ ಉಪದೇಶದೊಂದಿಗೆ, ಸರಳ ಪರಿಹಾರದೊಂದಿಗೆ ತನ್ನ ಭಕ್ತನ ಜೀವನವನ್ನು ಉದ್ಧರಿಸ್ತಾರೆ. ಅದುವೇ ಗುರುವಾಗಿದ್ದಾರೆ. ಹಾಗಾಗಿ ಇಲ್ಲಿ ಗುರುವು ನಿಮಗೆ ಈ ರೀತಿಯಾಗಿ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ ಅಂದರೆ ಖಂಡಿತ ಇದು ನಾಳೆ ನಿಮಗೆ ಒಂದು ಅದ್ಭುತವಾದ ಒಂದು ವಿಶೇಷವಾದ ಪರಿಹಾರ ಅಂಥೇಳಿ ಅನಿಸ್ಕೊಳ್ಳುತ್ತೆ. ಹಾಗಾಗಿ ನಾಳೆ ದಿನ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದರ ಫಲವನ್ನು ನೀವು ಬಹಳ ಬೇಗನೆ ನಿಮ್ಮ ಜೀವನದಲ್ಲಿ ತುಂಬಿಸ್ಕೊಳ್ತೀರ. ಒಂದು ಒಳ್ಳೆಯ ಅವಕಾಶದ ರೀತಿಯಲ್ಲಿ, ಇಲ್ಲ ಯಾರೋ ನಿಮಗೆ ಇಷ್ಟ ಆದವರು ಮರಳಿ ಬರುವ ರೀತಿಯಲ್ಲಿ, ಇಲ್ಲ ನಿಮ್ಗೆ ಇಷ್ಟವಾದದ್ದು ಸಿಗುವ ರೀತಿಯಲ್ಲಿ ಖಂಡಿತವಾಗಿ 30 ದಿನಗಳ ಒಳಗೆ ಈ ಪರಿಹಾರದಿಂದ ನಿಮಗೆ ಒಂದು ಉಡುಗೊರೆ ಸಿಗುತ್ತೆ. ಆ ಉಡುಗೊರೆಯಿಂದ ನೀವು ತುಂಬ ಸಂತೋಷಗೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಕೆಲವರಿಗೆ ಈ ಸಮಯದಲ್ಲಿ ಕೆಲವು ನಿರ್ಧಾರಗಳನ್ನು ತಗೊಳ್ಳಿಕ್ಕೆ ಮನಸ್ಸಲ್ಲಿ ತುಂಬ ಗೊಂದಲ ಇದೆ, ಒಂದು ಭಯ ಇದೆ, ಒಂದು ಆತಂಕ ಇದೆ, ಏನಾಗ್ಬಿಡುತ್ತೋ ಅನ್ನೋ ರೀತಿಲಿ ಒಂದು ಭಯ ಅಂತೂ ನಿಮ್ಮನ್ನು ಈ ಸಮಯದಲ್ಲಿ ಆವರಿಸಿದೆ. ಹಾಗೆ ಆದರೆ ಇಲ್ಲಿ ಬಾಬಾ ಹೇಳ್ತಿದ್ದಾರೆ, ಆ ನಿರ್ಧಾರ ಒಳಿತಿನಿಂದ ಕೂಡಿದರೆ, ನಿಮ್ಮ ಉದ್ದೇಶ ಒಳಿತಿನಿಂದ ಕೂಡಿದಾಗ ಖಂಡಿತವಾಗಿಯೂ ಅದು ಒಂದು ಒಳ್ಳೆಯ ತಿರುವು ತಗೊಳುತ್ತೆ. ಯಾರೇ ಯಾವುದೇ ರೀತಿಯಲ್ಲಿ ಈ ರೀತಿಯ ಹಾನಿ ಮಾಡಬೇಕು ಅಂತೇಳಿ ಬಯಸಿದ್ರು ಕೂಡ ನಿಮ್ಮ ಒಳ್ಳೆಯ ಉದ್ದೇಶದ ಮುಂದೆ ಅವರ ಉದ್ದೇಶ ಸೋಲುತ್ತೆ. ಹಾಗಾಗಿ ನೀವು ಈ ನಿರ್ಧಾರದಲ್ಲಿ ಮುಂದುವರಿಯಿರಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಒಂದು ಉನ್ನತಿ ಸಿಗುತ್ತೆ, ಹಾಗೆ ಹಣ ಸಿಗುತ್ತೆ, ಹಾಗೆ ಹೊಸ ಕೆಲಸ ಸಿಗುತ್ತೆ ಅನ್ನೋ ರೀತಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಬಾಬಾ ಆಶೀರ್ವಾದ ಮಾಡ್ತಾಯಿದ್ದಾರೆ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯ ಸಮಯ ಇದಾಗಿದೆ. ಹಾಗಾಗಿ ನೀವು ಏನು ನಿರ್ಧಾರ ತಗೊಳ್ಬೇಕು ಅಂತ ಇದ್ದೀರಲ್ಲ, ಆ ವಿಚಾರದಲ್ಲಿ ನಿರ್ಧಾರವನ್ನು ತಗೊಳ್ಳಿ. ನನ್ನ ಪಾದಗಳಲ್ಲಿ ಆ ವಿಚಾರವನ್ನು ಸಮರ್ಪಣೆ ಮಾಡಿ, ಭಯ ಇದ್ದರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಕೆಲವರಿಗೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನಿಮ್ಮಲ್ಲಿನ ಒಂದು ಬದಲಾವಣೆ ಬಹಳವಾದ ಹೇರಳವಾದ ಸಂಖ್ಯೆಯಲ್ಲಿ ನಿಮ್ಮ ಜೀವನಕ್ಕೆ ಸಂತೋಷವನ್ನು ತರ್ತಾ ಇದೆ. ಅದು ಒಂದು ಸಕಾರಾತ್ಮಕ ವಿಚಾರದಲ್ಲಿ ನೀವೇನು ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದೀರಲ್ಲ, ಖಂಡಿತವಾಗಿಯೂ ಅದು ನೇರವಾಗಿ ನಿಮ್ಮ ಕುಟುಂಬದ ಜೊತೆ ಒಂದು ಸಂಪರ್ಕ ಹೊಂದಿದೆ. ಅಂದರೆ ಈ ಸಂತೋಷ ಒಂದು ವರ್ಷದ ಒಳಗೆ ನೀವು ಖಂಡಿತ ಒಂದು ಕನ್ಸ್ಯೂವ್ ಆಗೋದಾಗಿರ್ಬೋದು, ಇಲ್ಲ ನಿಮ್ಮ ಜೀವನದಲ್ಲಿ ಒಂದು ಕಾಯಿಲೆ ದೂರವಾಗೋದಾಗಿರ್ಬೋದು ಆಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತಾಯಿದೆ. ಹಾಗೆ ಸ್ವಲ್ಪ ಧ್ಯಾನ ಮಾಡಿ, ದಿನನಿತ್ಯ ಪ್ರಾರ್ಥನೆ ಮಾಡಿ, ಒಂದು ದೃಢವಾದ ಸಂಕಲ್ಪದಲ್ಲಿ ನಿಮ್ಮನ್ನು ನೀವು ಯಾವಾಗಲೂ ಸಕಾರಾತ್ಮಕವಾಗಿ ಇಡಿ. ಖಂಡಿತವಾಗಿಯೂ ನೀವು ಏನು ಒಂದು ಒಳ್ಳೆಯ ಉದ್ದೇಶದಿಂದ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀರಲ್ಲ, ಆ ಪ್ರಯತ್ನ ನಿಮ್ಮ ಜೀವನಕ್ಕೆ ಎಲ್ಲವನ್ನು ತುಂಬಿಸ್ತಾ ಹೋಗುತ್ತೆ. ಇಲ್ಲಿ ಅದಾಗೋದಿಲ್ಲ, ಇದಾಗೋದಿಲ್ಲ, ಅಸಂಭವ, ಎಲ್ಲ ಆಗೋದಾಗಿದ್ರೆ ಯಾವಾಗಲಾದರೂ ಆಗ್ಬೋದಿತ್ತು ಅಂತೇಳಿ ಕೆಲವರ ಆಲೋಚನೆ ಇದೆ. ಆದರೆ ಬಾಬಾ ಹೇಳೋದು ಒಂದೇ ಮಾತು, ಕೆಟ್ಟ ಕರ್ಮಗಳಿಂದ ನಿಮ್ಮ ಜೀವನದಲ್ಲಿ ಈ ರೀತಿ ಒಂದು ನಕಾರಾತ್ಮಕ ಭಾವ ಆಗಿರ್ಬೋದು, ತೊಂದರೆಗಳಾಗಿರ್ಬೋದು ತುಂಬಿಕೊಂಡಿರ್ತವೆ. ಆ ಕರ್ಮದ ಭಾವವನ್ನು, ದಾರಿಯನ್ನೇ ನೀವು ಬದಲಾಯಿಸ್ಕೊಳ್ಳದೆ ಇದ್ದರೆ, ಕೊಳ್ಳೋ ಪ್ರಯತ್ನವನ್ನು ಮಾಡದೇ ಇದ್ದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಯಾವ ರೀತಿ ಬದಲಾವಣೆ ಆಗೋದಿಲ್ಲ. ಹಾಗಾಗಿ ಕರ್ಮವನ್ನು ಬದಲಾಯಿಸುವ ನಿಟ್ಟಿನಲ್ಲಿ ನೀವು ಒಂದು ಪ್ರಾಮಾಣಿಕವಾದ ಪ್ರಯತ್ನ, ಶ್ರದ್ಧಾಪೂರ್ಣವಾದ ಹೋರಾಟವನ್ನು ಮಾಡಲೇಬೇಕಾಗತ್ತೆ. ಹೋರಾಟ ಇಲ್ಲದೆ, ಶ್ರಮವಿಲ್ಲದೆ ಇಲ್ಲಿ ಯಾರಿಗೂ ಕೂಡ ನಾನು ಏನೂ ಕೊಡೋದಿಲ್ಲ, ಯಾರಿಗೂ ಕೂಡ ಇಲ್ಲಿ ಏನೂ ಸಿಗೋದಿಲ್ಲ. ನೀನು ಮುಂದೆ ಹೋಗಿ ಏನಾದರೂ ಸಾಧನೆ ಮಾಡಬೇಕು ಅಂದರೆ ನೀನು 4 ಹೆಜ್ಜೆಗಳನ್ನು ಇಡಲೇಬೇಕಾಗತ್ತೆ. ನೀನು ಹೆಜ್ಜೆ ಇಡದೆ ಕೂತಲ್ಲೇ ನನಗೆಲ್ಲ ಬೇಕು ಅಂದರೆ ಖಂಡಿತವಾಗಿ ಅದು ಸಾಧ್ಯ ಇಲ್ಲ. ನೀನು ಎದ್ದೇಳಬೇಕು, ಅಲ್ಲಿಂದ ಚಿಂತೆಯಿಂದ ಹೊರಗೆ ಬರಬೇಕು, ಅಲ್ಲಿಂದ ಎದ್ದೇಳಬೇಕು, ಕುಂತ ಜಾಗದಿಂದ ಎದ್ದು ನೀನು ಹೊರಗೆ ಬರಬೇಕು. ನಾನೇನಾದರೂ ಸಾಧನೆ ಮಾಡ್ತೀನಿ ಅಂದಾಗ ಆಗ ನಾನು ನಿನಗೆ ಕೈ ಜೋಡಿಸ್ತೀನಿ. ಅದೂ ಕೂಡ ನಿನ್ನ ಕರ್ಮಗಳ ಮೇಲೆ ನಿನಗೆ ನಂಬಿಕೆ ಇರಬೇಕು, ಒಳ್ಳೆಯ ಕರ್ಮಗಳ ಮೇಲೆ. ಆಗ ಬೇಗನೆ ನಾನು ನಿನ್ನ ಜೊತೆ ಕೈ ಜೋಡಿಸ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಬಾಬಾ ಹೇಳ್ತಿದ್ರೆ, ಅಲ್ಪಜ್ಞಾನಿಯಂತೆ ಅಂದಾಜು ಹಾಕಬೇಡ, ಮದುವೆ ಆಗ್ಬೋದಾ, ಇಲ್ಲ ಮಕ್ಕಳಾಗ್ಬೋದಾ, ಇಲ್ಲ ಕೆಲಸ ಸಿಗ್ಬೋದಾ, ಇಲ್ಲ ಸಿಗುತ್ತೋ ಇಲ್ವೋ, ನನ್ನ ಜೀವನ ಸರಿಯಾಗುತ್ತೋ ಇಲ್ವೋ, ಇದೇನಾ ನನ್ನ ಜೀವನ ಅನ್ನೋ ರೀತಿಲಿ ಅಲ್ಪಜ್ಞಾನಿಯ ಥರ ಅಂದಾಜು ಹಾಕಬೇಡ. ನೀನು ಒಬ್ಬ ಜ್ಞಾನಿಯಾಗಿದೆಯಾ, ಬುದ್ಧಿವಂತನಾಗಿದೆಯಾ, ಎಲ್ಲ ರೀತಿಯ ಒಂದು ಸಮರ್ಥತೆಯನ್ನು ನಾನು ಕೊಟ್ಟಿದ್ದೀನಿ. ಪ್ರತಿಯೊಂದು ಜೀವಿಗೂ ತನ್ನ ಕರ್ಮಗಳ ಆಧಾರದ ಮೇಲೆ ಫಲವನ್ನು ಪಡ್ಕೊಳ್ಳುವ ಅರ್ಹತೆಯನ್ನು ಕೊಟ್ಟಿದ್ದೀನಿ, ಸ್ವತಂತ್ರತೆಯನ್ನು ನಾನು ಕೊಟ್ಟಿದ್ದೀನಿ. ಇಲ್ಲಿ ಯಾರಿಗೂ ಕೂಡ ನಾನು ಮೋಸ ಮಾಡಿಲ್ಲ. ನನ್ನ ಸೃಷ್ಟಿಯಲ್ಲಿ ನಾನು ಸಮಾನವಾದ ಒಂದು ಬೀಜವನ್ನು ಬಿತ್ತಿದ್ದೀನಿ. ಆ ಬೀಜಕ್ಕೆ ನೀನು ಯಾವ ರೀತಿ ನೀರೆರೆದು ಪೋಷಣೆ ಪಾಲನೆ ಮಾಡ್ತಾ ಇದ್ದೀ, ಅದರ ಆಧಾರದ ಮೇಲೆ ನಿನಗೆ ಫಲ ಸಿಗ್ತಾ ಇದೆ. ನನ್ನಿಂದ ಯಾರಿಗೂ ಕೂಡ ಇಲ್ಲಿ ಅನ್ಯಾಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಬಿತ್ತಿರುವ ಬೀಜದ ಹೆಸರೇ ಕರ್ಮ. ಆ ಕರ್ಮವನ್ನು ನೀನು ಯಾವ ರೀತಿ ಮಾಡ್ತೀಯ, ಅದರ ಉದ್ದೇಶವನ್ನು ಯಾವ ರೀತಿ ನೀನು ಜಗತ್ತಿಗೆ ಸಾರ್ತೀಯ, ಅದರ ಆಧಾರದ ಮೇಲೆಯೇ ನಾನು ನಿನ್ನ ಜೀವನ ಭವಿಷ್ಯವನ್ನು ರೂಪಿಸಿಕೊಡ್ತೀನಿ. ಇದು ನನ್ನ ಭರವಸೆಯಾಗಿದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಸಮರ್ಥತೆಯ ಅನುಸಾರವಾಗಿ ಒಂದು ಆಲೋಚನೆ ಮಾಡು, ದೃಢವಾದ ವಿಶ್ವಾಸವನ್ನು ಹೊಂದಿ ಮುಂದೆ ಸಾಗು, ಕರ್ಮಗಳ ಮೇಲೆ ನಂಬಿಕೆ ಇಡು, ಖಂಡಿತವಾಗಿಯೂ ನಿನ್ನಿಂದ ಎಲ್ಲ ರೀತಿಯ ಸಾಧನೆ ಸಾಧ್ಯವಾಗತ್ತೆ. ನಾನೇ ಎಲ್ಲ ರೀತಿಯಲ್ಲೂ ನಿನಗೆ ಸಹಾಯ ಮಾಡಲಿಕ್ಕೆ ಇಲ್ಲಿ ಅವತಾರವನ್ನು ಎತ್ತಿ ಬರ್ತೀನಿ ಪದೇ ಪದೇ ಅಂದರೆ, ನನ್ನ ಕರುಣೆಯ ಮೇಲೆ, ನನ್ನ ದಯೆ ಮೇಲೆ, ನನ್ನ ಪ್ರೇಮದ ಮೇಲೆ ನಂಬಿಕೆ ಇಟ್ಟು ನೋಡು, ಆಗ ನಿನ್ನ ಜೀವನದಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾವಾಗಲೂ ಕೂಡ ನಾನು ನಿನ್ನ ಜೊತೆಯಲ್ಲೇ ಇರ್ತೀನಿ, ಎಂತಹ ಸಂದರ್ಭದಲ್ಲೂ ಕೂಡ ನಾನು ನಿನ್ನ ಜೊತೆಲೇ ಇದ್ದೀನಿ, ನೀನು ನನ್ನನ್ನು ಗುರುತಿಸಿಲ್ಲ, ನಾನು ಯಾರನ್ನೂ ಕೂಡ ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ಕತ್ತಲೆ ತುಂಬಿದ ಜೀವನದಲ್ಲಿ ಬೆಳಕಾಗಿ, ಒಂದು ಆಶಾಕಿರಣವಾಗಿ, ಸಹಾಯವಾಗಿ, ಒಂದು ಪ್ರೇರಣೆಯಾಗಿ, ಒಂದು ಸಂದೇಶವಾಗಿ, ಒಂದು ಬುದ್ಧಿ ಮಾತಾಗಿ ನಾನು ಪ್ರತಿ ಬಾರಿಯೂ ನಿನ್ನ ಬಳಿ ಬಂದಿದ್ದೀನಿ. ನೀನು ನನ್ನನ್ನು ಗುರುತಿಸಿದೀಯಾ? ಪ್ರೇರಣೆಯಾಗಿ ಬಂದಾಗ ಅದನ್ನು ಅಲ್ಲೇ ಕಳೆದಿದೀಯಾ? ಹಾಗೆ ಬುದ್ಧಿ ಮಾತಾಗಿ ಬಂದಾಗ ನೀನು ಯಾರು ನನಗೆ ಬುದ್ಧಿ ಹೇಳೋ ಅನ್ನೋ ರೀತಿಲಿ ತಿರಸ್ಕಾರ ಮಾಡಿದೀಯಾ? ಅದು ಯಾವುದೋ ರೂಪದಲ್ಲಿ ನಾನು ಬಂದಿರ್ತೀನಿ, ಆದರೂ ಕೂಡ ನೀನು ನನ್ನನ್ನು ತಿರಸ್ಕಾರ ಮಾಡಿದೀಯಾ. ಸಹಾಯದ ರೂಪದಲ್ಲಿ ಬಂದಾಗ ಸಹಾಯದಲ್ಲಿ ಹುಳುಕು ಹುಡುಕಿದೀಯಾ. ಅನೇಕ ರೀತಿಲಿ ಗುರುವಾಗಿ ಬಂದಿದ್ದೀನಿ, ಸ್ನೇಹಿತನಾಗಿ ಬಂದಿದ್ದೀನಿ, ಕಾಳಜಿ ಮಾಡುವವನಾಗಿ ಬಂದಿದ್ದೀನಿ, ಪ್ರೀತಿಸುವವನಾಗಿ ಬಂದಿದ್ದೀನಿ, ಬುದ್ಧಿ ಹೇಳುವವನಾಗಿ ಬಂದಿದ್ದೀನಿ, ಗದರಿಸುವವನಾಗಿ ಬಂದಿದ್ದೀನಿ. ಆದರೆ ನೀನೇ ನನ್ನನ್ನು ಗುರುತಿಸಿಲ್ಲ. ಪ್ರತಿ ಸಾರಿಯೂ ನೀನು ನೀನು ಅನ್ನುವ ಅಹಂಕಾರದಲ್ಲಿ, ನಾನು ಅನ್ನುವ ಅಹಂಕಾರದಲ್ಲಿ, ಅಹಮ್ಮಿನಲ್ಲಿ ನನ್ನನ್ನು ದೂರವೇ ತಳ್ಳಿದೀಯ. ನಾನು ಪಾಪಿಷ್ಟನನ್ನೇ ಬಿಡೋದಿಲ್ಲ, ಅವನ ಪರಿವರ್ತನೆಗೂ ಕೂಡ ನಾನು ಅನೇಕ ರೀತಿಯ ಅವತಾರಗಳನ್ನು ತಾಳಿ ಅವನಿಗೆ ಬುದ್ಧಿ ಹೇಳ್ತೀನಿ ಅಂದಮೇಲೆ ನೀನು ಅನವರತ ನನ್ನನ್ನು ಸ್ಮರಿಸ್ತಾ ಇದೀಯಾ, ನನ್ನಲ್ಲಿ ನಂಬಿಕೆ ಇಟ್ಟಿದೆಯಾ, ನಾನು ಹೇಗೆ ನಿನ್ನ ಕೈ ಬಿಡಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ತಂದೆ ತಾಯಿಯಾಗಿರ್ಬೋದು, ನಿಮ್ಮ ಪ್ರೀತಿ ಮಾಡುವವರಾಗಿರ್ಬೋದು, ಇಲ್ಲವೇ ನಿಮ್ಮ ಹಿತೈಷಿಗಳಾಗಿರ್ಬೋದು, ನಿಮಗೆ ಒಳ್ಳೇದಾಗಬೇಕು ಅಂತೇಳಿ ದಿನನಿತ್ಯ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ, ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ ಅಂದರೆ ಅದು ವ್ಯರ್ಥವಾಗಲಿಕ್ಕೆ ನಾನು ಹೇಗೆ ಬಿಡ್ಲಿಕ್ಕೆ ಸಾಧ್ಯ? ಅವರ ಪ್ರಾರ್ಥನೆಗೋಸ್ಕರನಾದರೂ ಒಲಿದು ನಾನು ನಿಮ್ಮ ಬಳಿ ಬಂದೇ ಬರ್ತೀನಿ, ನಿಮ್ಮ ಸಹಾಯಕ್ಕೆ, ನಿಮ್ಮನ್ನು ಪರಿವರ್ತನೆಗೊಳಿಸಲಿಕ್ಕೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನೀವು ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀರಾ ಅಂದರೆ ಖಂಡಿತ ಇವತ್ತೇನು ನೀವು ಪರಿವರ್ತನೆ ಆಗಿದ್ದೀರಲ್ಲ, ಅದಕ್ಕೆ ಉದಾಹರಣೆ ಅವರು ನಿಮ್ಮ ಜೀವನದಲ್ಲಿ ಇರೋದೇ ಸಾಕ್ಷಿಯಾಗಿದೆ. ತುಂಬ ರೀತಿಯ ಬದಲಾವಣೆಯನ್ನು ತಂದಿದ್ದಾರೆ, ತುಂಬ ರೀತಿಯ ಪಾಠಗಳನ್ನು ಕಲಿಸಿದ್ದಾರೆ. ಅದರ ಪ್ರಕಾರ ನೀವು ಕೂಡ ನಿಮ್ಮ ಜೀವನದಲ್ಲಿ ಎಚ್ಚೆತ್ಕೊಂಡಿದ್ದೀರಾ, ಹಾಗೆ ಪರಿವರ್ತನೆಗಳನ್ನು ಕಂಡುಕೊಂಡಿದ್ದೀರಾ. ಅವರು ನಿಮ್ಮ ಜೊತೆ ಸದಾ ಇದ್ದಾರೆ ಅನ್ನುವ ಅನುಭೂತಿಗಳನ್ನು ಒಂದು ಚಮತ್ಕಾರಗಳ ರೂಪದಲ್ಲಿ ಈ ಸಮಯದಲ್ಲಿ ನೀವು ಕಂಡಿದ್ದೀರಾ, ಕಾಣ್ತಾ ಇದ್ದೀರಾ. ಆ ಭರವಸೆ ನಿಮಗಿದೆ. ಆ ಭರವಸೆಯಲ್ಲೇ ನೀವು ಒಂದು ಪ್ರಾರ್ಥನೆಯನ್ನು ಮಾಡ್ತಾಯಿದ್ದೀರಾ, ಕೆಲವು ಪರಿಹಾರಗಳನ್ನು ಮಾಡ್ತಾಯಿದ್ದೀರಾ, ಪೂಜೆಯನ್ನು ಮಾಡ್ತಾಯಿದ್ದೀರಾ, ದೀಪಾರಾಧನೆಯನ್ನು ಮಾಡ್ತಿದ್ದೀರಾ. ಯಾವುದೂ ಕೂಡ ವ್ಯರ್ಥ ಆಗ್ಲಿಕ್ಕೆ ನಾನು ಬಿಡೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಖಂಡಿತ ನೀವು ಮಾಡ್ತಾ ಇರೋ ಯಾವುದೇ ರೀತಿ ಸೇವೆ ಇದೆಯಲ್ಲ, ಅದು ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಅದರ ಜೊತೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ, ಹೋರಾಟ ಇರಲೇಬೇಕು. ಮಾಡ್ಕೊಂಡಿರೋ ಸಮಸ್ಯೆಗಳಿಂದಾಗಿರ್ಬೋದು, ಇಲ್ಲ ತೆಗೆದುಕೊಂಡ ನಿರ್ಧಾರಗಳಿಂದಾಗಿರ್ಬೋದು, ಹೆದರಿ ಭಯಭೀತರಾಗಿ ಈ ಜಗತ್ತನ್ನು ಹೇಗೆ ಎದುರಿಸೋದು, ಸಮಸ್ಯೆಗಳನ್ನು ಹೇಗೆ ಎದುರಿಸೋದು, ಹೇಗೆ ಮುನ್ನೋಗೋದು ಅನ್ನೋ ರೀತಿಲಿ ಭಯಗೊಂಡು ಹಿಂದೆ ಸರಿಬೇಡಿ. ಪ್ರತಿಯೊಂದಕ್ಕೂ ಅಂತ್ಯ ಅನ್ನೋದಿದೆ. ನೀವೆಲ್ಲಿ ನಿಮ್ಮ ಜೀವನ ಅಂತ್ಯ ಅಂತ ಹೇಳಿ ಅಂದ್ಕೊಳ್ತಿದ್ದೀರೋ, ಎಲ್ಲಿ ಭಯಗೊಂಡಿದ್ದೀರೋ, ಎಲ್ಲಿ ನಿರ್ಧಾರಗಳನ್ನು ತಗೊಳ್ಳೋದು ಕಷ್ಟ ಅಂತ ಹೇಳಿ ಅಂದ್ಕೊಂಡಿದ್ದೀರೋ, ಎಲ್ಲಿ ಕಠೋರತೆ ಎದುರಾಗತ್ತೆ ಅಂತ ಹೇಳಿ ಹೆದರಿದಿರೋ, ಯಾರೋ ಏನೋ ಮಾಡಿಬಿಡ್ತಾರೆ ಅಂತೇಳಿ ಆತಂಕಕ್ಕೊಳಗಾಗಿದ್ದೀರಲ್ಲ, ನಿಮ್ಮ ಆರಂಭದ ರಹಸ್ಯ ಇದೆ. ಅಲ್ಲಿ ನೀವು ನನ್ನಲ್ಲಿ ಒಂದು ನಂಬಿಕೆ ಇಟ್ಟು ನಿಮ್ಮ ಆರಂಭವನ್ನು ಮಾಡಿ, ನಾನು ನಿಮ್ಮ ಜೊತೆಗಿರುವ ಎಲ್ಲ ರೀತಿಯ ಭರವಸೆಯನ್ನು ತುಂಬ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನೀವು ಅವರಲ್ಲಿ ಯಾವ ರೀತಿ ಸರೆಂಡರ್ ಆಗ್ತೀರೋ ಅದೇ ರೀತಿ ನಿಮ್ಮ ಜೀವನದಲ್ಲಿ ನೀವು ಒಂದು ಹೊಸ ಆರಂಭವನ್ನು ಮಾಡ್ತೀರಾ ಅನ್ನೋ ರೀತಿಲಿ ಕೆಲವರಿಗೆ ಭರವಸೆ ಕೊಟ್ಟಿದ್ದಾರೆ. ಯಾಕಂದರೆ ಕೆಲವರು ಭರವಸೆಯನ್ನು ತುಂಬ ಕಳ್ಕೊಂಡಿದ್ದೀರಾ, ಅವರಿಗೋಸ್ಕರನೇ ಬಾಬಾ ಇಲ್ಲಿ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಪರಿವರ್ತನೆಯ ಸಂದೇಶವನ್ನು ನೀಡಿದ್ದಾರೆ, ಹಾಗೆ ಬ್ಲೆಸ್ಸಿಂಗ್ ಕೂಡ ಕೊಟ್ಟಿದ್ದಾರೆ, ಹಾಗೆ ಪರಿವರ್ತನೆಗಳನ್ನು ಕೂಡ ನಿಮ್ಮ ಜೀವನದಲ್ಲಿ ತುಂಬಿಸಿದ್ದಾರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.